Akashvani Kreeda Loka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಅಂತಾರಾಷ್ಟ್ರೀಯ para swimmer N M Dhyan Kashyap ಜೊತೆಗೆ ಸಂವಾದ. ನಮ್ ಜೊತೆಗಿದ್ದಾರೆ ಅಪರೂಪದ ಕ್ರೀಡಾ ಸಾಧಕರಾದ ಎನ್ಎಂ ಧ್ಯಾನ್ ಕಶ್ಯಪ್ ಅವರು. ಪಾಕ್ ಜಲಸಂಧಿಯ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಉದ್ದವನ್ನ ಈಜಿದ ಏಷ್ಯಾದ ಮೊದಲ ಪ್ಯಾರಾ ಈಜುಗಾರರೆಂಬ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ನಮಸ್ಕಾರ ಧ್ಯಾನ್ ಅವರೇ.
ನಮಸ್ತೆ ಮೇಡಮ್.
ನಿಮ್ಮ ಸಾಧನೆ ಕುರಿತಾಗಿ ಕೇಳೋದಾದ್ರೆ, ದೈಹಿಕ ನ್ಯೂನ್ಯತೆ ಇದ್ರೂ swimming ಅಂತಹ ಒಂದು ಕಠಿಣ ಕ್ರೀಡೆ ಆರಿಸ್ಕೊಳ್ಳಿಕ್ಕೆ ಕಾರಣ ಏನು?
ಮ್ಯಾಮ್, ನಾನು ಹುಟ್ಟಿದಾಗಿಂದಾನೇ ಸ್ಪೈನೋಬೈಫೆಡಾ ಅಂತ ಇನ್ನೊಂದು ರೇರ್ ಮೆಡಿಕಲ್ ಕಂಡೀಷನ್ಲಿ ಹುಟ್ಟಿದ್ದು. ಅದು ಒನ್ ಇನ್ ಎ ಕ್ರೋರ್ ಇರುತ್ತೆ. ಸೊ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು ಇವನಿಗೆ ಸ್ಟ್ರೆಂತ್ ಮಾಡಿಸೋದಕ್ಕೆ swimming ಹಾಕಿ ಅಂತ. ಸೊ ಅದಕ್ಕೆ ನಮ್ಮ ತಂದೆ ತಾಯಿ ಇಂಟ್ರೆಸ್ಟಿಂದ ನನ್ನ swimming ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು swimming ಸ್ಟಾರ್ಟ್ ಮಾಡಿದ್ದು ಸದಾಶಿವನಗರದ ಗ್ಲೋಬಲ್ ಸ್ವಿಮ್ ಸೆಂಟರ್ ಅಂತ. ಎಂಟು ವರ್ಷ ಇದ್ದಾಗ ಕೋಚ್ ಹತ್ರ ಕರ್ಕೊಂಡೋದ್ರು.
ಹ್ಮ್
ಆಮೇಲೆ ಅವರು ಆಗಲ್ಲ, ನಾವು ಈ ಥರ ಮಕ್ಕಳಿಗೆ ಟ್ರೈನ್ ಮಾಡಲ್ಲ ಅಂತ ಹೇಳಿದ್ರು. ಮತ್ತು ಮುಂದಿನ ವರ್ಷ ಕರ್ಕೊಂಡು ಹೋದಾಗ ಅಲ್ಲಿ ಒಬ್ಬರು ಕೋಚ್ ಪ್ರಣವ್ ಸರ್ ಅಂತ, ಅಲ್ಲಿ ನಾವು ನಿಮ್ಮ ಮಗನ್ನ ಟ್ರೈನ್ ಮಾಡ್ತೀವಿ ಅಂತ ಹೇಳಿ ಅವ್ರನ್ನ ಅಡ್ಮಿಷನ್ ಮಾಡಿಸ್ಕೊಂಡ್ರು.
ಹ್ಮ್ ಸಾಮಾನ್ಯರಿಗೆ ಕಲ್ಸೋದು ಬಹಳ ಈಜಿ, ದೈಹಿಕ ನ್ಯೂನ್ಯತೆ ಇದ್ದವ್ರಿಗೆ ಕಲ್ಸೋದು ಬಹಳ ಕಠಿಣವಾದ ಕೆಲಸ. ಹಾಗಾಗಿ ಬಹಳಷ್ಟು ಕೋಚ್ಗಳು ಏನ್ ಮಾಡ್ತಾರೆ, ಬೇಡಪ್ಪ ನಮ್ಗೆ ಇದು ಯಾಕೆ ಅಂತ ಹಿಂಜರಿತಾರೆ. ಆದ್ರೂ ಒಬ್ಬರು ಕೋಚ್ ನಿಮ್ಗೆ ಆತ್ಮಸ್ಥೈರ್ಯವನ್ನ ತುಂಬಿ ಮುನ್ನಡೆಸಿದ್ರಲ್ಲ, ಅದು ಹೇಗೆ?
ಮ್ಯಾಮ್, ನಾನು ಸಮ್ಮರ್ ಕ್ಯಾಂಪ್ ಜಾಯ್ನ್ ಆಗಿದ್ದು ನನ್ನ ಮಸಲ್ ಸ್ಟ್ರೆಂತಿಂಗ್ ಬರಲಿ ಮತ್ತು ನನ್ನ ಕಾಲ್ಗೂ ಸ್ಟ್ರೆಂತ್ ಬರಲಿ ಅಂತ swimming ಸೇರಿಸಿದ್ದು.
ಹ್ಮ್ ಹ್ಮ್
ನಾನು ಚೆನ್ನಾಗಿ ಮಾಡೋದು ನೋಡಿ ಕೋಚ್ ಹೇಳಿದ್ರು, ಅಂಗವಿಕಲರಿಗಾಗಿ ಪ್ಯಾರಾಲಿಂಪಿಕ್ಸ್ ಅಂತ ಒಂದಿದೆ, ಅವ್ರಿಗಂತಲೇ ಸಪ್ರೇಟ್ ಸ್ಪರ್ಧೆನ ಆಯೋಜಿಸ್ತಾರೆ, ನೀವು ಯಾಕೆ ಅವರಿಗೇನು ಕಾಂಪಿಟೇಷನ್ ಕರ್ಕೊಂಡು ಹೋಗ್ಬಾರ್ದು ಅಂತ ಕೇಳಿದ್ರು.
ಹ್ಮ್ ಹ್ಮ್
ಹೌದು, ಹೊಸದಾಗಿ ಟ್ರೈ ಮಾಡ್ಬೋದು ಅಂತ ಅಪ್ಪ ಅಮ್ಮ ಕಾಂಪಿಟೇಷನ್ ಕರ್ಕೊಂಡು ಹೋದ್ರು.
ನಿಮ್ಮ ದೈಹಿಕ ಶಕ್ತಿ ಬರೋದಕ್ಕಾಗಿ ನೀವು swimming ಅನ್ನ ಆರಿಸಿಕೊಂಡ್ರಿ ಅಲ್ವಾ?
ಹೌದು
ಎಷ್ಟನೇ ವಯಸ್ಸಿನಿಂದ ನೀವು swimming ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ನನ್ನ ಒಂಬತ್ತನೇ ವಯಸ್ಸಿಂದ ಶುರು ಮಾಡಿದೆ.
ವಯಸ್ಸಿಗೆ. ಹಾ, ದೈಹಿಕವಾಗಿ ನ್ಯೂನ್ಯತೆ ಉಳ್ಳಂತಹ ಒಬ್ಬ ಮಗು ಹುಟ್ಟಿದಾಗ ಅದು ಪಾಲಕರಿಗೆ ದೊಡ್ಡ ಚಾಲೆಂಜ್ ಅದು. ನಿಮ್ಮ ತಾಯಿ ಅದನ್ನ ಹೇಗೆ ನಿಭಾಯಿಸಿದ್ರು ಅವ್ರನ್ನೇ ಕೇಳೋಣ. ಮಂಜುಳಾ ಮೇಡಮ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಮಗನನ್ನ ಅಂತಾರಾಷ್ಟ್ರೀಯ swimmer ಮಾಡ್ಲಿಕ್ಕೆ ನಿಮ್ಮ ಪಾತ್ರ ಏನು?
ನಾವು ಹುಟ್ಟಿದಾಗ ನೋಡಿದ ತಕ್ಷಣ ನಮ್ಗೆ ಅನಿಸಿದ್ದು ಮಗು ಚೆನ್ನಾಗಿದ್ರೆ ಸಾಕಪ್ಪ ಅಂತ.
ಹ್ಮ್
ಬಟ್ ಆದರೆ ಈ ನ್ಯೂನತೆಗಳನ್ನ ತೆಗೆದು ಅವನು ಹೊರಗಡೆ ಕರ್ಕೊಂಬರ್ಬೇಕು, ಮತ್ತು ಆ ನ್ಯೂನತೆಗಳು ಇಲ್ದಂಗೆ ಮಾಡಬೇಕು ಅಂತ ಎಲ್ಲ ತಾಯಿ ತಂದೆರಿಗೂ ಅನಿಸುತ್ತೆ. ಸೊ ಅದಕ್ಕೋಸ್ಕರ ತುಂಬ ಓಡಾಡಿದ್ದೀವಿ, ಆ ಡಾಕ್ಟ್ರು ಸರಿ ಮಾಡ್ಬೋದು, ಈ ಡಾಕ್ಟ್ರು ಸರಿ ಮಾಡ್ಬೋದು ಅಂತ. ಬಟ್ ಆಗಲ್ಲ ಅಂತ ಒಂದು ಪಾಯಿಂಟ್ ಆಫ್ ವ್ಯೂ ಇಂದ ಗೊತ್ತಾದಾಗ, ಮತ್ತೆ ಅವನೊಂದು ಕಾಲಿನ ನ್ಯೂನತೆಯನ್ನು ಸ್ವಲ್ಪ ಜಾಸ್ತಿ ಆದಾಗ ನಾವು ಆ ಒಂದು swimming ಅನ್ನೋ ಒಂದು ಆಯ್ಕೆನ ನಾವು ತಗೋಬೇಕಾಗಿತ್ತು. ಯಾಕೆಂದರೆ ಅದು ಸರಿ ಹೋಗಲಿ ಅಥವಾ ಒಂದು ಅದಕ್ಕೆ ಬರಲಿ, ಆ ಒಂದು ಆರೋಗ್ಯ ಕೆಟ್ಟಿರೋದು ಅಂತ ಒಂದು ತೊಗೊಂಡ್ವಿ. ಬಟ್ ಮುಂದೆ swimmer ಆಗ್ತಾನೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ, ಇಲ್ಲ.
ಅನ್ಕೊಂಡಿರ್ಲಿಲ್ಲ ಅಲ್ವಾ? ಮಗು ಕಾಲಿನ ನ್ಯೂನ್ಯತೆಯಿಂದ ಬಳಲ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಾದಾಗ ನಿಮ್ಮ ಮನಸ್ಥಿತಿ ಹೇಗಿತ್ತು ಅವಾಗ?
ನಮಗೆ ಆ್ಯಕ್ಚುಲಾಗಿ ಅವನು ಸ್ಪೈನೋಬಯೋಫೆಡಾ ಅನ್ನೋ ಒಂದು ಕೇಸಿಂದ ಹುಟ್ಟಿದ್ದು. ಆ ತಕ್ಷಣಕ್ಕೆ ಡಾಕ್ಟ್ರೆಲ್ಲ ಹೇಳಿದ್ರು, ಅವರ ಒಂದು ಅನುಭವದ ಮೇಲೆ ಇಲ್ಲ ಈ ಮಗು ಎಲ್ಲೋ ಹೋಗ್ತಾನೆ, ತುಂಬ ಫೇಮಸ್ ಆಗ್ತಾನೆ ಅಂತ ಅವರೊಂದು ಪಾಯಿಂಟ್ ಆಫ್ ವ್ಯೂ ಇಂದ ಹೇಳಿದ್ರು.
ಹ್ಮ್
ಬಟ್ ನಮಗದು ಗೊತ್ತಿಲ್ಲ, ನಮ್ಗೆ ಸದ್ಯ ನಮ್ಮ ಮಗು ಚೆನ್ನಾಗಾದ್ರೆ ಸಾಕಪ್ಪ ಅಂತ ನಾವು ಅಂದ್ಕೊಂಡ್ವಿ. ಬಟ್ ತುಂಬ ಆಸ್ಪತ್ರೆ ಎಲ್ಲ ಸುತ್ತಿದ್ವಿ. ಆಮೇಲೆ ಅದು ಏನೊಂದು ನರ್ವಸ್ ಸಿಸ್ಟಮ್ ಏನಿದೆ ಅದು ಹೊರಗಡೆ ಬಂದಿತ್ತು ಹಿಪ್ಸ್ ಮೇಲೆ, ಅದನ್ನು ಹೊರಗಡೆ ತೆಗೆದು ಸರ್ಜರಿ ಎಲ್ಲ ಮಾಡಿದ್ರು. Sixth day after the birth ಅದು ಸರ್ಜರಿ ಮಾಡಿದ್ರು.
ಓಹೋ.
ಆಗಲೂ ನಮಗೇನು ಗೊತ್ತಾಗಿರಲಿಲ್ಲ. ಅವ್ರು ಹೇಳಿದ್ರು ಡಾಕ್ಟ್ರು ಈ ಥರ ಈ ಥರ ಪಾಸಿಬಿಲಿಟೀಸ್ ಇರುತ್ತೆ ಅಂತ ಹೇಳಿದ್ರು. ಓಕೆ ನೋಡೋಣ, ಫಸ್ಟ್ ಇದು ಸರ್ಜರಿ ಆಗಲಿ ಅಂತ ನಾವು ಸುಮ್ಮನಾದ್ವಿ. ನಂತರ ಅದು ನಾವು ಮಗು ಸ್ನಾನ ಮಾಡಿಸಿದ್ಮೇಲೆ ಗೊತ್ತಾಯಿತು ಫುಟ್ ಡ್ರಾಪ್ ಆಗಿದೆ ಅಂತ. ಸೊ ಪಾದ ಮಾತ್ರ ಎಫೆಕ್ಟ್ ಆಗಿದೆ ಅಂತ ಗೊತ್ತಾಯಿತು. ಯಾಕೆಂದರೆ ಮಗು ನಾವು ಆವಾಗಲೇ ಕಂಪ್ಲೀಟಾಗಿ ನೋಡಿದ್ದು ಅವ್ನು ಹುಟ್ಟಿದಾಗಿಂದ.
ಹ್ಮ್
ಸೊ ಆಗ ಗೊತ್ತಾಯಿತು ಪಾದ ಮಾತ್ರ ಎಫೆಕ್ಟ್ ಆಗಿದೆ ಅಂತ. ಆಗ ಮತ್ತೆ ಡಾಕ್ಟರ್ ಹತ್ರ ರಶ್ ಮಾಡಿದ್ವಿ, ಸೊ ಈ ಥರ ಆಗಿದೆ ಅಂತ.
ಹ್ಮ್
ಇಲ್ಲ ಆ ಥರ ಕೇಸ್ ಈ ಥರ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಏನೇನೋ ಆಗುತ್ತೆ ಅಂತ ತುಂಬ ಪಾಸಿಬಿಲಿಟೀಸ್ ಕೊಟ್ಟರು.
ಹ್ಮ್
ಓಕೆ ನಮ್ಗೆ ಇಷ್ಟ ಆಗಿದೆಯಲ್ಲ ಓಕೆ ಅಂತ ಸುಮ್ಮನಾದ್ವಿ. ಬಟ್ ಕಾಲಕ್ರಮೇಣ ಅದು ಬರ್ತಾ ಬರ್ತಾ ಅವನು ಯಾವಾಗ ಒಂಬತ್ತನೇ ವಯಸ್ಸು ಎಂಟನೇ ವಯಸ್ಸಿಗೆ ಅದು ಬೆಳೀತಾ ಬಂದು ಆಗ ಗ್ರೋಯಿಂಗ್ ಪೀರಿಯಡಲ್ಲಿ ಮೊಣಕಾಲು ತುಂಬ ಅವನಿಗೆ ಎಫೆಕ್ಟ್ ಆಯಿತು. ಸೊ ಅದು ಯಾವ ರೀತಿ ಎಫೆಕ್ಟ್ ಆಯಿತು ಅಂದರೆ swimming ಹಾಕೋದಕ್ಕೆ ಒಂದು ಕಾರಣ ಏನು ಅಂತಂದರೆ ಮೊಣಕಾಲನ್ನ ಎಲ್ಲ ಟೆಸ್ಟ್ ಮಾಡಿ ಒಂದು ಸ್ಮಾಲ್ ಆಪ್ರೇಷನ್ ಎಲ್ಲ ಮಾಡಿ ನೋಡಿದ್ವಿ, ಏನೂ ಡಿಫೆಕ್ಟ್ಸ್ ಇಲ್ಲ, ಆದರೆ ಬಟ್ ಆ ಥರ ಇದೆ. ಅದು ನ್ಯೂರೋಪತಿಕ್ ಜಾಯಿಂಟ್ ಅಂತಾರೆ.
ಹ್ಮ್
ಅದಾಗಿದ್ದಕ್ಕೆ ಅವ್ನಿಗೆ ಏನಾಯ್ತು ಅಂದರೆ ಸಿನೋವೆಲ್ ಲಿಕ್ವಿಡ್ ಅಂತ ಒಳಗಡೆ ಇರುತ್ತೆ, ನಮಗೂ ಎಲ್ಲರಿಗೂ ಇರುತ್ತೆ, ನಾವು ಸಾಮಾನ್ಯ ಜನರಿಗೂ. ಅವನಿಗೆ ಜಾಸ್ತಿ ಪ್ರೊಡ್ಯೂಸ್ ಆಗೋದಕ್ಕೆ ಶುರುವಾಯಿತು.
ಹ್ಮ್
ಸೊ ಹೆಂಗೆ ಅಂದರೆ ನಿಮ್ಗೆ ಇವತ್ತು ಅದನ್ನು ತೆಗೆಸಿದ್ರು ಮತ್ತೆ ಅದು ಆರುನೂರು ಗ್ರಾಮು ಒನ್ ಲೀಟ್ರ್ ಆ ಥರ ಪ್ರೊಡ್ಯೂಸ್ ಆಗೋದು.
ಓಹೋ ಹೋ.
ಫಸ್ಟ್ ಟೈಮ್ swimming ತೊಗೊಂಡೋಗಿ ಹಾಕಿದಾಗ ಅವನ್ನ ಅಲ್ಲಿ ನಿಂತಾಗ ಎಲ್ಲ ಮಕ್ಕಳು ನಾರ್ಮಲಾಗಿ ಕಾಣಿಸೋರು, ಬಟ್ ನನ್ನ ಮಗ ಮಾತ್ರ ಕಾಲಲ್ಲಿ ಕುಂಬಳಕಾಯಿ ಇಟ್ಕೊಂಡಂಗೆ ಕಾಣಿಸೋನು.
ಓ, ಸ್ವೆಲ್ಲಿಂಗ್ ಬರೋದು.
ಕಾಲು ಫುಲ್ಲು ಇಲ್ಲ, ಆ ಮೊಣಕಾಲು ಏರಿಯಾ ಮಾತ್ರ ನಮ್ಗೆ ಆ ಥರ ಕುಂಬಳಕಾಯಿ ಇದ್ದಂಗೆ ಕಾಣಿಸೋದು.
ಹ್ಮ್ ಹ್ಮ್ ಹ್ಮ್
ಆಗ ಎಷ್ಟು ಒಂಥರ ಒಳಗಡೆ ಸಂಕಟ ಪಟ್ಟಿದ್ದೀವಿ ಅಂತಂದರೆ, ಯಾಕೆಂದರೆ ನಾವು ಕೂತು ಗ್ಯಾಲರಿಲಿ ನೋಡ್ತಾ ಇರ್ಬೇಕಾರೆ ನಾವು ಎಲ್ಲ ಮಕ್ಕಳು ನೋಡ್ತಿರ್ತೀವಿ, ಬಟ್ ಎಲ್ಲ ಮಕ್ಕಳು ಎಲ್ಲ ಪೇರೆಂಟ್ಸು ನನ್ನ ಮಗನ ನೋಡ್ತಾ ಇರ್ತಾರೆ.
ಹೌದೌದು.
ಆ ಒಂದು ಸಂಕಟ ಏನಿದೆ ಅದು ನಮಗೆ ಗೊತ್ತಿ ಗೊತ್ತ ನೋಡಿದಾಗ.
ಇದೇನಪ್ಪ. ಹ್ಮ್ ಹೌದೌದು.
ಸರಿ ನಮ್ಗೇನಂತಂದರೆ ಮಗು ಓಡೋಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ಈಜೋಕ್ಕಾದ್ರೂ ಅವನು ಅವ್ರ ಸುಮವಾಗಿ ಓಡಿದ್ರೆ ಅವನಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ ಅನ್ನೋದು ನನ್ನ ಒಂದು ಭಾವನೆ ಇತ್ತು. ಮತ್ತು ಆರೋಗ್ಯ ಸುಧಾರಿಸ್ಬೋದು ಅಂತ ಹಾಕಿದ್ವಿ.
ಮಂಜುಳಾ ಮೇಡಮ್, ಅವನ ಸಾಧನೆಯಲ್ಲಿ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ನೀವೆಲ್ಲ ಪ್ರೋತ್ಸಾಹ ಕೊಡ್ಲಿಲ್ಲ ಅಂದ್ರೆ ಈ ಮಟ್ಟಕ್ಕೆ ಅವರು ಬೆಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ.
ತಂದೆ ತಾಯಿಗೆ ಮಕ್ಕಳು ನ್ಯೂನತೆ ಇರಲಿ ಅಥವಾ ನ್ಯೂನತೆ ಇಲ್ಲದೇ ಇರಲಿ, ಯಾವ ಮಕ್ಕಳನ್ನೂ ಸಹ ನಾವು ಯಾವ ಥರನೂ ಕಡೆಗಣಿಸೋದಕ್ಕಾಗಲ್ಲ. ಆದರೆ ಯಾವುದೇ ಥರ ನ್ಯೂನತೆ ಬಂದಾಗ ಮಕ್ಕಳನ್ನ ಸುಮ್ಮನೆ ಅಂತೂ ಮನೇಲಿ ಕೂರಿಸ್ಬೇಡಿ. ಯಾವುದೇ ಒಂದು ಕ್ರೀಡೆಗೆ ಅವ್ರನ್ನ ಅಳವಡಿಸಿ, ಮತ್ತು ಅವ್ರಿಗೆ ಏನು ಇಷ್ಟ ಇದೆಯೋ ಅದರಲ್ಲಿ ಅವ್ರನ್ನ ಮುಂದೆ ತರೋದನ್ನು ಕಲ್ತ್ಕೋಬೇಕು ನಾವು. ಮತ್ತು ಅಪ್ಪ ಅಮ್ಮ ಇಬ್ಬರೂ ಅದಕ್ಕೆ ಕೈ ಜೋಡಿಸಿದ್ರೇ ಅದು ಅನುಕೂಲ ಆಗೋದು, ಮತ್ತು ಮಕ್ಳಿಗೂ ಅದು ಮುಂದೆ ಹೋಗೋದಕ್ಕೆ ದಾರಿ ಆಗೋದು. ಮತ್ತು ಇನ್ನೊಂದೇನು ಅಂದರೆ, ಈ ನ್ಯೂನತೆ ಇರುವಂಥ ಮಕ್ಕಳನ್ನ ನಾವು ಒಂದೇ ಕಡೆ ಐಡಲ್ ಆಗೋದಕ್ಕೆ ಯಾವತ್ತೂ ಬಿಡಬಾರ್ದು. ಅವರು ವೀಲ್ ಚೇರಲ್ಲಿರಲಿ, ಮಲಗಿರಲಿ, ಯಾವುದೇ ಒಂಥರ ಇದ್ರೂ ನಮ್ಮ ಕೈಲಾಗಿ ಅಷ್ಟು ಎಷ್ಟಾಗುತ್ತೋ ಅಷ್ಟು ನಾವು ಪ್ರಯತ್ನಪಟ್ಟು ಅವ್ರನ್ನ ಮೇಲೆ ಎದ್ದೊಳಕ್ಕೆ ಅಥವಾ ಏನಾದರೂ ಒಂದು ಮಾಡೋದಕ್ಕೆ ಬಿಡಬೇಕು. ಎಲ್ಲ ಮಕ್ಕಳು ಸಾಧನೆ ಮಾಡಬೇಕು ಅಂತಲೇ ಏನೂ ಇಲ್ಲ. ಸಾಧನೆ ಮಾಡ್ತಿದ್ರು ಪರವಾಗಿಲ್ಲ, ಅವ್ರ ಮಟ್ಟಿಗೆ ಅವರು ಅವರನ್ನು ಸುಧಾರಿಸ್ಕೊಳ್ಳೋಷ್ಟು ನಾವು ಅವ್ರನ್ನ ಕೇಪಬಲ್ ಮಾಡಬೇಕು. ಯಾಕೆಂದರೆ ಯಾವತ್ತೂ ಅಪ್ಪ ಅಮ್ಮ ಜೊತೆಯಲ್ಲಿ ನಾವು ಇರೋದಕ್ಕಾಗಲ್ಲ. ಸೊ ಅವರಷ್ಟಕ್ಕೆ ಅವರು ಅವ್ರ ಕೆಲಸಗಳನ್ನ ಮಾಡ್ಕೊಳ್ಳೋಷ್ಟು ನಾವು ಅವ್ರನ್ನ ಏಬಲ್ ಆಗಿ ಮಾಡಬೇಕು. ಅವರು ಡಿಸೇಬಲ್ ಅಂತ ಯಾವತ್ತೂ ನಾವು ಕನ್ಸಿಡರ್ ಮಾಡಬಾರ್ದು. ಇದಕ್ಕೊಂದು ಎಕ್ಸಾಂಪಲ್ ಏನು ಅಂದರೆ, ನನ್ನ ಮಗನ ನಾನು ಎಲ್ಲೂ ಬಿಟ್ಟಿರಲಿಲ್ಲ. ಅವನ್ನ ನನ್ನ ಮನೆ ಸುತ್ತಾನೆ ಸ್ಕೂಲ್ಗೆ, ಮನೆ ಸುತ್ತಾನೆ ಕಾಲೇಜ್ಗೆ ಹಾಕ್ಕೊಂಡೇ ಇದ್ದೆ. ಯಾವಾಗ ಖೇಲೋ ಇಂಡಿಯಾ ಕ್ಯಾಂಪಸಲ್ಲಿ ಬಿಟ್ಟೆ ಅಂತಂದರೆ, ಆವಾಗ ಅಲ್ಲಿ ಆ ಖೇಲೋ ಇಂಡಿಯಾ ಕ್ಯಾಂಪಸ್ ಅವ್ನಿಗೆ ಎಷ್ಟೊಂದು ಅನುಕೂಲ ಮಾಡಿಕೊಟ್ಟಿದ್ದೆ ಅಂದರೆ, ಅವನು ಎಲ್ಲರಿಗಿಂತ ಚೆನ್ನಾಗಿ ತುಂಬ ಏಬಲ್ ಆಗಿ ತನ್ನ ಕೆಲಸಗಳನ್ನ ತಾನು ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ದ. ಅದು ನನಗೆ ಇವತ್ತು ತುಂಬ ಖುಷಿ ಕೊಟ್ಟಿದೆ. ಈ ಥರ ಪ್ಯಾರಾ ಮಕ್ಕಳಾದರೂ ಸರಿ ಅಥವಾ ನಾರ್ಮಲ್ ಮಕ್ಕಳಾದರೂ ಸರಿ, ಖೇಲೋ ಇಂಡಿಯಾ ಕ್ಯಾಂಪಸಲ್ಲಿ ಏನೊಂದು ಅನುಕೂಲಗಳಿದೆ, ಸೊ ಆ ಅನುಕೂಲಗಳನ್ನ ಎಲ್ಲ ಮಕ್ಕಳು ಪಡ್ಕೋಬೇಕು ಅನ್ನೋದು ನನ್ನ ಆಸೆ.
ಧ್ಯಾನ್, ಈಗ ನಿಮ್ಮ ಅಮ್ಮ ಬಹಳ ಹೆಮ್ಮೆಯಿಂದ ಹೇಳ್ಕೊತಾರೆ, ನನ್ನ ಮಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಂದು ದೊಡ್ಡ ಸಾಧನೆ ಮಾಡಿದಾನೆ ಅಂತ. ಸೊ ನಿನ್ನ ಸಾಧನೆಯಲ್ಲಿ ಅವರ ಪಾತ್ರ ಹೇಗಿತ್ತು, ಪಾಲಕರ ಪಾತ್ರ?
ನಾನು swimming ಸೇರೋ ಮುಂಚೆ ನನ್ನ ಜನ ಹೇಗೆ ಟ್ರೀಟ್ ಮಾಡ್ತಾಯಿದ್ರು, ಮತ್ತು swimming ಸೇರಿದ್ಮೇಲೆ ಜನ ಹೇಗೆ ಟ್ರೀಟ್ ಮಾಡ್ತಾಯಿದ್ರು ಅಂತ ನಾನು ತುಂಬ ಇದಾಗುತ್ತೆ. ನಾನೇ ಖುದ್ದಾಗಿ ಕೇಳಿಸ್ಕೊಂಡಿದ್ದೀನಿ, ನಿನಗೆ ಏನು ಗೌರ್ಮೆಂಟಲ್ಲಿ ಸೀಟ್ ಸಿಗುತ್ತೆ, ಏನು ಗೌರ್ಮೆಂಟ್ ಕೆಲಸ ಸಿಗುತ್ತೆ, ಮತ್ತು ಪೆನ್ಷನ್ ಸಿಗುತ್ತೆ, ಮತ್ತು ಎಷ್ಟೊಂದು ಸ್ಕೀಮ್ಸ್ ಇದೆ ನಿನಗೆ ಯೂಸ್ ಆಗುತ್ತೆ, ಗಾಡಿ ಕೊಡ್ತಾರೆ ನಿನಗೆ, ಫೋರ್ ವೀಲರ್ಸ್ ಕೊಡ್ತಾರೆ.
ಹ್ಮ್ ಹ್ಮ್ ಹಾ, ಎಲ್ಲ ಫೆಸಿಲಿಟಿ. ಹ್ಮ್ ಹ್ಮ್ ಅಂದ್ರೆ ನೀನ್ಯಾಕೆ ಶ್ರಮ ಪಡ್ತೀಯಾ, ಅಷ್ಟೆಲ್ಲ ಕೊಡ್ತಾರೆ, ಅದ್ರಲ್ಲೇ ನೀನು ಆರಾಮಾಗಿದ್ಬಿಡು ಅನ್ನೋ ಮಾತು ಹೇಳಿದ್ರು.
ಆವಾಗ ಒಂಥರ ಬೇಜಾರಾಗ್ತಾಯಿತ್ತು. ಅವಾಗ ಅದೇ ಅದೆಲ್ಲ ಏನು ನನಗೂ ಹೇಳಿದ್ದಾರೆ, ಮತ್ತು ನಾವು ಅಪ್ಪ ಅಮ್ಮಗೆ ಹೇಳಿರೋದು ಕೇಳಿಸ್ಕೊಂಡಿದ್ದೆ.
ಹ್ಮ್
ನನ್ನ ಅಪ್ಪ ಅಮ್ಮ ಅದಕ್ಕೆ ಏನು ತಲೆ ಕೆಡ್ಸ್ಕೊಂಡಿಲ್ಲ. ನನ್ನ ಮಗ ಏನು ಏನು ಮಾಡ್ತಾನೋ, ಏನು ಎಲ್ಲಿವರೆಗೂ ಹೋಗ್ತಾನೋ ಅಲ್ಲಿವರೆಗೂ ಇನ್ನು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಸಪೋರ್ಟ್ ಮಾಡಿದ್ದಾರೆ ಮ್ಯಾಮ್.
ಹ್ಮ್
ಸೊ
ಈಗ ನಿಮ್ಮ ಕಾಲಿನ ಊನತೆ ಇದ್ದಾಗ ನಿಮ್ಗೆ ಯಾವಾಗ ಅನ್ನಿಸ್ತು, ಹೌದಪ್ಪ ನಾನು ಎಲ್ಲರಂತೆ ಓಡಾಡಲಿಕ್ಕೆ ಆಗಲ್ಲ ಅಂತಂದು? ಯಾವ ವಯಸ್ಸಿಗೆ ನಿಮಗೆ ಮನವರಿಕೆ ಆಯಿತು?
ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗೆ ಆವಾಗ ಸ್ವಲ್ಪ ಜನ ಟೀಚರ್ಸ್ ಮತ್ತು ಸ್ವಲ್ಪ ಜನ ಸ್ಟೂಡೆಂಟ್ಸ್ ಎಲ್ಲ ಅನ್ನೇ ಏನು ಅಬ್ಸರ್ವ್ ಮಾಡ್ತಾಯಿದ್ರು, ಮತ್ತು ಅನ್ನೆಲ್ಲ ಕೇಳ್ತಾಯಿದ್ರು ಏನು ಏನಾಗಿದೆ ಹೇಗೆ, ಮತ್ತು ಏನು ಪಿ ಟಿ ಪೀರಿಯಡ್ಸಲ್ಲೆಲ್ಲ ಏನು ಗೇಮ್ಸ್ ಇರ್ತಾ ಇತ್ತು, ಮತ್ತು ಅವರೆಲ್ಲ ಆಡ್ತಾ ಇದ್ರು, ಓಡ್ತಾ ಇದ್ರು. ಮತ್ತು ಅದು ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲ. ಆ್ಯಸ್ ಎ ಫಿಸಿಕಲಿ ಚಾಲೆಂಜ್ಡ್ ನನ್ನ ಕೈಯಲ್ಲಿ ಏನು ಅವ್ರ ಜೊತೆ ಆಡೋಕೆ ಆಗ್ತಿಲ್ಲ. I cannot lead a normal life ಅಂತ ನನಗೆ ನಾವಾಗ ಅನಿಸ್ತಾ ಇತ್ತು. ಆಮೇಲೆ swimming ಸೇರಿದಾಗಿಂದ ನನ್ನ ಇಡೀ ಲೈಫೇ ಒಂಥರ ಚೇಂಜ್ ಆಯಿತು ಮ್ಯಾಮ್, ಬದಲಾವಣೆ ಆಯಿತು.
ಬದಲಾವಣೆ ಆಯಿತು. ಹ್ಮ್ ಪಾಸಿಟಿವ್ ಆಗಿ ಬದಲಾವಣೆ ಕಂಡಿತು ಅಂತ.
ಹೌದು ಮ್ಯಾಮ್.
ನಾನೊಬ್ಬ ಪ್ಯಾರಾ swimmer ಆಗ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಅನ್ಸಿದ್ದು ಯಾವ ವಯಸ್ಸಿಗೆ?
ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗಿ ಅಲ್ಲಿ ಎರಡು ಬ್ರಾನ್ಸ್ ಮೆಡಲ್ ಗೆದ್ದೆ ಮ್ಯಾಮ್. ಸೊ ಅಲ್ಲಿಂದ ನನಗೆ ಮೋಟಿವೇಶನ್ ಆಯಿತು, ನನ್ನ ಕೈಯಲ್ಲಿ ಇನ್ನೂ ಸಾಧ್ಯ ಇದೆ, ಮಾಡ್ತೀನಿ, ಇನ್ನೂ ಅಚೀವ್ ಮಾಡಬೇಕು, ಮತ್ತು ನನ್ನ ಭಾರತನ ರೆಪ್ರೆಸೆಂಟ್ ಮಾಡಬೇಕು, I want to prove myself ಅಂತ ಇನ್ನು ಆ ಥರ ಛಲ ಹುಟ್ಟಿತು ಮ್ಯಾಮ್.
ಹ್ಮ್ ಹ್ಮ್ ಸೊ ಹೇಗಿತ್ತು ನಿಮ್ಮ ರುಟೀನ್ ವರ್ಕ್? ಅಂದ್ರೆ ಯಾವ ರೀತಿ ನೀವು ತರಬೇತಿಯನ್ನ ಪಡೆದ್ರಿ, ಹೇಗೆ ನಿಮಗೆ ಕೋಚ್ಗಳು ಸಹಾಯ ಮಾಡಿದ್ರು, ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ?
ಮ್ಯಾಮ್, ನಾನು ಇದುವರೆಗೂ ಭಾರತನ ಮೂರು ಸತಿ ಪ್ರತಿನಿಧಿಸಿದ್ದೀನಿ, ಮತ್ತು ಏಳು ಸತಿ ನಮ್ಮ ರಾಜ್ಯನ ಪ್ರತಿನಿಧಿಸಿದ್ದೀನಿ.
ಹ್ಮ್ ಹ್ಮ್
ಮತ್ತು ನನ್ನ ಹತ್ರ ಇದುವರೆಗೂ ಹದಿನಾಲ್ಕು ನ್ಯಾಷನಲ್ ಮೆಡಲ್ಸ್ ಇದೆ, ಮತ್ತು ಟೋಟಲ್ ಆಗಿ ನಲವತ್ತೈದಕ್ಕೂ ಹೆಚ್ಚು ಪದಕಗಳಿದೆ ನನ್ನ ಹತ್ರ.
ಸ್ವಿಮ್ಮಿಂಗಲ್ಲಿ.
ಹೌದು ಮ್ಯಾಮ್.
ಹ್ಮ್
ಮತ್ತು ನಾನಿವಾಗ ಪ್ರಸ್ತುತ Khelo India State Centre of Excellency ಅಲ್ಲಿ ಕೋಚ್ ಸುಂದರೇಶ್ ಸತ್ಯನಾರಾಯಣ್ ಸರ್ ಹತ್ರ ಟ್ರೈನ್ ಮಾಡ್ತಾಯಿದ್ದೀನಿ. ನಮ್ಮ ಖೇಲೋ ಇಂಡಿಯಾ ಸೆಂಟರಿಂದ ನಮಗೆ ಇನ್ನು ಎಲ್ಲ ಫೆಸಿಲಿಟೀಸ್ ಕೊಡ್ತಾರೆ. It is a central government scheme ma'am.
ಇಷ್ಟೆಲ್ಲ ಈಜು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದೀರಿ.
ಹೌದು.
ನಿಮ್ಮ ಮೊದಲ ಸ್ಪರ್ಧೆಯನ್ನ ನೆನಪಿಸ್ಕೊಳ್ಳೋದಾದ್ರೆ ಹೇಗಿತ್ತದು?
ಯಾರಿಗೇ ಆದ್ರೂ ಏನು ನರ್ವಸ್ ಆಗುತ್ತೆ. ಹೋಗೋಕೆ ತುಂಬ ನರ್ವಸ್ ಆಗಿದ್ದೆ, ಮತ್ತು ತುಂಬ ಭಯ ಕೂಡ ಆಗಿತ್ತು. ಅದೇ ಸಮಯದಲ್ಲಿ ಲಾಸ್ಟಲ್ಲಿ ರಿಸಲ್ಟ್ ಅನೌನ್ಸ್ ಮಾಡಿದಾಗ ಇನ್ನು ನನಗೆ ಯಾವಾಗ ಗೋಲ್ಡ್ ಮೆಡಲ್ ಬಂದಿದೆ ಅಂತ ನನಗೆ ತಿಳಿತು, ಗೋಲ್ಡ್ ಮೆಡಲ್ ಬಂತು.
ಓ, ಮೊದಲೇ ಸ್ಪರ್ಧೆಯಲ್ಲೇ ಗೋಲ್ಡ್ ಮೆಡಲ್ನ ತಗೊಂಡ್ರಿ ನೀವು.
ಸೊ ಅದೇ ನರ್ವಸ್ನೆಸ್ ಎಲ್ಲ ಹೋಗಿ ಖುಷಿ ಆಯಿತು ನನಗೆ.
ಯಾವ ಇವೆಂಟ್ ಅದು? ಹ್ಮ್
ಫಿಫ್ಟಿ ಮೀಟರ್ ಬ್ಯಾಕ್ ಸ್ಟ್ರೋಕ್ ಮತ್ತು hundred metre free style ma'am. So ಅದರಲ್ಲಿ ನನಗೆ ಗೋಲ್ಡ್ ಮೆಡಲ್ ಆಗಿದೆ ಮ್ಯಾಮ್.
ಎಲ್ಲಿ ನಡೆದಿತ್ತು?
ಅದು ಬೆಂಗಳೂರಿನ ಜ್ಯೋತಿ ಅಕ್ವಾಟಿಕ್ ಸೆಂಟರ್ ಅಂತ ಮ್ಯಾಮ್.
ಹೌದಾ?
ಅಲ್ಲಿ ನನ್ನ ಮೊದಲನೇ ಸ್ಪರ್ಧೆ ಆಗಿತ್ತು.
ಹ್ಮ್ ಹ್ಮ್
ಅದಾದ ನಂತರ ನ್ಯಾಷನಲ್ ಸೆಲೆಕ್ಟ್ ಆಗಿ ಜೈಪುರ್ನಲ್ಲಿ ಎರಡು ಕಂಚಿನ ಪದಕ ಗೆದ್ದೆ. ಸೊ ಅದನ್ನು ನನಗೆ ಮೋಟಿವೇಶನ್ ಆಗಿ ಸ್ವಿಮ್ಮಿಂಗಲ್ಲಿ ಅಚೀವ್ ಮಾಡಬೇಕು ಅಂತ ಛಲ ಬಂತು.
ಈಗೇನೋ ನಿಮಗೆ ತರಬೇತಿ ಸಿಗ್ತಾ ಇದೆ ಸೆಂಟ್ರಲ್ ಗೌರ್ಮೆಂಟಿಂದ, ಅದಕ್ಕಿಂತ ಪೂರ್ವದಲ್ಲಿ ಯಾವ ರೀತಿ ನೀವು ತರಬೇತಿಯನ್ನ ತಗೊಂಡ್ರಿ?
ಹೌದು
ನಿಮ್ಮ ಪಾಲಕರು ಹೇಗೆ ಅವರು ಸಹಕರಿಸಿದ್ರು?
ಮ್ಯಾಮ್. ನಾನು ಸ್ವಿಮ್ಮಿಂಗ್ ಸ್ಟಾರ್ಟ್ ಮಾಡಿದ್ದು ಸದಾಶಿವನಗರದ ಗ್ಲೋಬಲ್ ಸ್ವಿಮ್ಮಿಂಗ್ ಸೆಂಟರಲ್ಲಿ.
ಹ್ಮ್
ಅಲ್ಲಿ ಪ್ರಣವ್ ಸರ್ ಅಂತ ಕೋಚ್ ಇದ್ದರು. ಅದಾದ ನಂತರ ಟೂ ಇಯರ್ಸಲ್ಲಿ ಟ್ರೈನಿಂಗ್ ಮಾಡಾದ್ಮೇಲೆ ನನ್ನ ಸ್ಕೂಲ್ ಚೇಂಜ್ ಮಾಡಬೇಕಾಗಿತ್ತು ಹೈಸ್ಕೂಲ್ಗೆ. ನಾನು ಸ್ಕೂಲ್ ಮತ್ತು ಪಿ ಯು ಸಿ ಓದಿದ್ದು Saint Joseph's Indian high school ಮತ್ತು ಸೆಂಟ್ ಜೋಸೆಫ್ಸ್ ಪಿ ಯು ಕಾಲೇಜಲ್ಲಿ.
ಹ್ಮ್
ಅಲ್ಲಿ ಸ್ವಿಮ್ ಲೈಫ್ ಸ್ವಿಮ್ಮಿಂಗ್ ಅಕಾಡೆಮಿಯಲ್ಲಿ ಮಾಡ್ತಾಯಿದ್ದೆ. ಮಂಜುನಾಥ್ ಸರ್ ಅಂತ ನಮ್ಮ ಕೋಚು.
ಹ್ಮ್
ಸೊ ಅಲ್ಲಿ ಫೈವ್ ಇಯರ್ಸ್ ಕಂಟಿನ್ಯೂ ಮಾಡಿದೆ. ನಮ್ಮ ಸ್ಕೂಲಿಂದ ಮತ್ತು ಕಾಲೇಜಿಂದ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ರು, ಮತ್ತು ನಂಗೆ ಅಟೆಂಡೆನ್ಸ್ ಪ್ರೊವೈಡ್ ಮಾಡ್ತಾಯಿದ್ರು ಕಾಂಪಿಟೇಷನ್ಸ್ಗೆ ಹೋಗುವಾಗ.
ಎಲ್ಲ ಕೊಡ್ತಾ ಇದ್ರು. ಹ್ಮ್
ಏನು ನನಗೆ ಎಕ್ಸಾಮ್ಸ್ ಟೈಮಲ್ಲಿ ಕಾಂಪಿಟೇಷನ್ ಇರುವಾಗ ನನಗೆ ಎಕ್ಸ್ಟ್ರಾ ಏನು ಸಪ್ಲಿಮೆಂಟ್ರಿ ಎಕ್ಸಾಮ್ ಕೊಡ್ತಾಯಿದ್ರು. ಮತ್ತು ನನಗೆ ಏನೋ ಡೌಟ್ಸ್ ಇದ್ದರೆ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಾಯಿದ್ರು. ಮತ್ತು ನಮ್ಮ ತಂದೆ ತಾಯಿ ಏನು ಅವರಿಲ್ಲದೆ ನನ್ನ ಸ್ವಿಮ್ಮಿಂಗ್ ಕೆರಿಯರ್ನ ನಾನು ಮರೆಯೋಕ್ಕಾಗಲ್ಲ ಮ್ಯಾಮ್ ನಾನು.
ಹೌದಲ್ವಾ? ನಾನು ಅದನ್ನೇ ಕೇಳಬೇಕಂತ ಇದ್ದೆ. ಯಾಕಂದ್ರೆ ನಿಮ್ಮ ತಂದೆ ತಾಯಿ ಇಬ್ಬರೂ ವರ್ಕಿಂಗು, ಸೊ ನಿಮಗೆ ಒಬ್ರು ಯಾರಾದರೂ ಬೇಕೇ ಬೇಕು. ಈ ಸ್ಕೂಲ್ ಆಗಿರ್ಬೋದು ಅಥವಾ ನಿಮ್ಮ ಸ್ವಿಮ್ಮಿಂಗ್ ಕೋಚಿಂಗ್ ಆಗ್ಬೋದು, ಕರ್ಕೊಂಡು ಹೋಗ್ಲಿಕ್ಕೆ ಯಾರಾದರೂ ಬೇಕೇ ಬೇಕು.
ಹೌದು
ಹೇಗೆ ಅವ್ರು ನಿಭಾಯಿಸ್ತಿದ್ರು?
ಹೌದು ನಮ್ಮ ಫಸ್ಟ್ ಟೂ ಇಯರ್ಸ್ ಇರುವಾಗ ನಮ್ಮ ತಾಯಿ ಆಫೀಸಿಂದ ಬಂದಿದ ತಕ್ಷಣ ನನ್ನ ಸ್ವಿಮ್ಮಿಂಗ್ ಕರ್ಕೊಂಡು ಹೋಗ್ತಾಯಿದ್ರು, ಮತ್ತು ಕರ್ಕೊಂಬರ್ತಾಯಿದ್ರು. ಅವರು ನನಗಂತ ಟೈಮ್ ಫ್ರೀ ಮಾಡಿಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಅದಾದಮೇಲೆ ನಾನು ಹೈಸ್ಕೂಲ್ಗೆ ಹೋದಾಗ ಅಪ್ಪ ಕರ್ಕೊಂಡೋಗಿ ಕರ್ಕೊಂಬರ್ತಾಯಿದ್ರು ಸ್ಕೂಲ್ಗೆ ಮತ್ತು ಸ್ವಿಮ್ಮಿಂಗ್ ಪೂಲ್ಗೆಲ್ಲ.
ಹ್ಮ್ ಹ್ಮ್
ಪ್ರಾಕ್ಟೀಸ್ ಆದಮೇಲೆ ಅಪ್ಪ ಆಫೀಸ್ ಮುಗಿಸಿದ ನಂತರ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ರು. ನನಗೆ ಸ್ವಿಮ್ಮಿಂಗ್ ಒಂದೇ ಇಂಪಾರ್ಟೆಂಟ್ ಅಲ್ಲ ಮ್ಯಾಮ್. ಲೈಕ್ ಅದ್ರ ಜೊತೆ ಬ್ಯಾಲೆನ್ಸ್ ಡಯೆಟ್ ಕೂಡ ಇಂಪಾರ್ಟೆಂಟು.
ಹೌದು, ಹ್ಮ್ ಮೇನ್ ಅದೇ ತಾಯಿ ನಿಮ್ಗೆ ಯಾವ ರೀತಿಯ ಆಹಾರವನ್ನ ಒದಗಿಸ್ತಾ ಇದ್ರು, ಡಯಟ್ ಮೇನ್ ನಿಮ್ಗೆ.
ಮತ್ತು ಹೌದು
ಯಾಕಂದ್ರೆ ದೈಹಿಕವಾಗಿ ನ್ಯೂನತೆ ಉಳ್ಳವರಿಗೆ ಕಂಬೈನ್ಡ್ ಡಯಟ್ ಅಂತಾರಲ್ಲ, ಯಾವ್ಯಾವ ವಿಟಮಿನ್ಸ್ ಬೇಕು ಏನ್ ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಮ ಪಾಲಕರಿಗೆ ಇರಲೇಬೇಕು.
ಹೌದು
ಅವ್ರು ಹೇಗೆ ಅದನ್ನ ನಿಭಾಯಿಸಿದ್ರು?
ಹೌದು ಮ್ಯಾಮ್? ಬೆಳಿಗ್ಗೆ ಹೊತ್ತು ನಮ್ಮ ಅಪ್ಪ ಕೂಡ ಕುಕ್ ಮಾಡ್ತಾಯಿದ್ರು ಮತ್ತು ನಮ್ಮ ಅಮ್ಮ ಕೂಡ ಕುಕ್ ಮಾಡ್ತಾಯಿದ್ರು, ಬಾಕ್ಸಲ್ಲಿ ಕಳಿಸ್ತಾಯಿದ್ರು. swimming ಆಗಿದ ತಕ್ಷಣ ಅಮ್ಮನೂ ಏನು ಹಂಗೆ ಏನೇನು ಬೇಕೋ ಎಲ್ಲ ಕುಕ್ ಮಾಡಿ ಏನು ಇದು ಮಾಡ್ತಾಯಿದ್ರು.
ಆ ರೀತಿ ಡಯಟ್ನ ಮೇಂಟೈನ್ ಮಾಡ್ತಿದ್ರು ಮನೆಯಲ್ಲಲ್ವಾ?
ಹೌದು.
ಸಾಮಾನ್ಯವರಿಗೆ ಆದ್ರೆ ಎಜುಕೇಶನ್ ಕಲ್ಕೊಂತ ಹೋಗ್ಬಿಡೋಣ, ಯಾಕೆ ಸುಮ್ಮನೆ ತೊಂದರೆ ಅಂತಿರ್ತಾರೆ. ನೀವು ಎಜುಕೇಶನ್ ಪ್ಲಸ್ ನಿಮ್ಮ swimming ಎರಡನ್ನೂ ಕಂಬೈನ್ ಆಗಿ ತಗೊಂಡು ಹೋದ್ರಲ್ಲ, ಅದು ಹೇಗೆ ಸಾಧ್ಯ ಆಯ್ತು ನಿಮಗೆ?
ನಾನು ಅಚೀವ್ ಮಾಡೋದು ನೋಡಿ ನಮ್ಮ ಸ್ಕೂಲಿಂದ ಕೂಡ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಮತ್ತು ನಮ್ಮ ಕಾಲೇಜಿಂದ ಕೂಡ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಇವಾಗ ನಾನು ಪ್ರಸ್ತುತ ರೇವಾ ಯೂನಿವರ್ಸಿಟಿಯಲ್ಲಿ ಬಿ ಕಾಮ್ ಸೆಕೆಂಡ್ ಇಯರ್ ಮಾಡ್ತಾಯಿದ್ದೀನಿ ಮ್ಯಾಮ್.
ಎಷ್ಟು ವಯಸ್ಸಿಗೆ ನಿಮಗೆ?
ನಂಗೆ ಹತ್ತೊಂಬತ್ತು ಮ್ಯಾಮ್.
ಹೌದಾ?
ಹೌದು
ಕಿರಿಯ ವಯಸ್ಸಿನಲ್ಲೇ ನೀವು ಒಂದು ದೊಡ್ಡ ಅಚೀವ್ಮೆಂಟ್ ಮಾಡಿದ್ರೆ ಅಂತ ಹೇಳ್ಬೋದು ಅಲ್ವಾ?
ಹೌದು
ಇಷ್ಟು ದೊಡ್ಡ ಸಾಧನೆ ಈ ವಯಸ್ಸಿಗೆ ಮಾಡ್ಬೇಕಂತೆ ನಿಮ್ಗೆ ಹೇಗೆ ಅನ್ನಿಸ್ತು?
ಮ್ಯಾಮ್. ನಮ್ಮ ಅಪ್ಪ ಅಮ್ಮ ಸಪೋರ್ಟ್ ಮಾಡೋದ್ರಿಂದ ಅವ್ರ ಹಿಂದೆ ಇದ್ರೆ ನನಗೆ ನೂರಾನೇ ಬಲ ಥರ, ಏನು ಇನ್ನು ಎಲ್ಲಿವರೆಗೂ ಹೋಗ್ತೀವೋ ಅಲ್ಲಿವರೆಗೂ ಸಪೋರ್ಟ್ ಮಾಡ್ತೀವಿ ಅಂತ ಸಪೋರ್ಟ್ ಮಾಡ್ತಾರೆ.
ಹಾ,
ಎಫರ್ಟ್ಸಿಂದ ನಾನು ಮಾಡ್ತಾಯಿದ್ದೀನಿ ಮ್ಯಾಮ್.
ಪ್ಯಾರಾ ಸ್ವಿಮ್ಮರ್ ಆದ್ಮೇಲೆ ಯಾವುದೇ ಸ್ಪರ್ಧೆ ತಗೊಂಡ್ರು ಮೇನ್ ಬೇಕಾಗಿರೋದು ಮಾನಸಿಕ ಸಿದ್ಧತೆ. ಅದಕ್ಕೆ ಏನ್ ಮಾಡ್ತಿದ್ರ? ಯಾವ ರೀತಿ ಮಾನಸಿಕ ಸಿದ್ಧತೆ ಇತ್ತು?
ಮ್ಯಾಮ್ swimming ಮಾಡೋದಕ್ಕೆ ಮೇನ್ ಬೇಕಾಗಿರೋದು ಪೇಷನ್ಸ್, ಹಾರ್ಡ್ ವರ್ಕ್ ಮತ್ತು mental health ma'am.
ಹೌದು.
So mental health plays a vital role in our swimming career.
Hmm
Hard work ಮತ್ತು ಕನ್ಸಿಸ್ಟೆನ್ಸಿ ಇರಬೇಕು. ಸೊ ನಾವು ಒಂದಿನ ಏನೋ ಸ್ವಿಮ್ ಮಾಡ್ತೀವಿ, ಆಮೇಲೆ ಸುಸ್ತಾಗ್ತಾದೆ ಅಂತ ಎರಡು ದಿನ ರಜಾ ತೊಗೊಳೋದು ಹಾಗೇನಿಲ್ಲ.
ಹ್ಮ್
ಸೊ ನಾನು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತೀನಿ. ದಿನಕ್ಕೆ ಟೂ ಸೆಷನ್ಸ್ ಸ್ವಿಮ್ ಮಾಡ್ತೀನಿ, two to two and half hours per session.
ಹ್ಮ್ hmm
So daily four to five hours swim ಮಾಡ್ತೀನಿ. ಡಿಸ್ಟೆನ್ಸ್ ದಿನಕ್ಕೆ ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಮಾಡ್ತೀನಿ, ಮತ್ತು ವಾರಕ್ಕೆ ಐವತ್ತರಿಂದ ಅರವತ್ತು ಕಿಲೋಮೀಟ್ರ್ ಮಾಡ್ತಾಯಿದ್ದೆ ಮ್ಯಾಮ್.
ಓ, ಡೈಲಿ. ಅದು ಟಾರ್ಗೆಟ್ ನಿಮ್ದು, ಇಷ್ಟು ಮಾಡಲೇಬೇಕು ಅಂತ.
ಹೌದು ಹೌದು ಮ್ಯಾಮ್. ಸೊ ಪಾಕ್ ಸ್ಟೇಟ್ಗೆ ಹಾಗೆಲ್ಲ ಇನ್ನೂ ಪ್ರಿಪೇರ್ ಆಗಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಪಾಕ್ ಸ್ಟೇಟ್ ಅಂದರೆ ಲಾಂಗ್ ಡಿಸ್ಟೆನ್ಸ್, ಸೊ ನಮಗೆ ಲಾಂಗ್ ಡಿಸ್ಟೆನ್ಸ್ ವರ್ಕೌಟೇ ಇತ್ತು.
ಹ್ಮ್
ಸೊ ನಮ್ಮ ಕೋಚ್ ವರ್ಕೌಟ್ಸ್ ಎಲ್ಲ ಪ್ಲ್ಯಾನ್ ಮಾಡಿ ಇದು ಮಾಡಿಸ್ತಾ ಇದ್ರು. ಸೆವೆನ್ ಮಂತ್ಸಿಂದ ನನಗೆ ಶೋಲ್ಡರ್ ಇಂಜುರಿ ಆಯಿತು ಮ್ಯಾಮ್.
ಓಹೋ, ಹೇಗೆ, ಏನಾಗಿತ್ತು ಅದು?
ಸೊ ನಮ್ ರೀಸನ್ ಗೊತ್ತಿಲ್ಲ. ಸೊ ಸುಪೀರಿಯರ್ ಲೇಬ್ರಮ್ ಟೇರ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ನನ್ನ swimming ಏನು ನಿಲ್ಲಿಸ್ಬೇಕಾಗಿತ್ತು ಒನ್ ಟೂ ಮಂತ್ಸ್.
ಓಹೋ, ಅಂದ್ರೆ ನಿಮ್ಗೆ ಡಾಕ್ಟ್ರೇ ಹೇಳ್ಬಿಟ್ಟಿದ್ರು.
ಸೊ ಹೌದು, ಫಿಸಿಯೋಥೆರಪಿ ಮಾಡಬೇಕು ಅಂತ ಹೇಳಿದರು.
ಅಂದ್ರೆ ನನಗನ್ಸಿದ್ದು ಕಾಲು ಸ್ವಲ್ಪ ಊನ ಇರೋದ್ರಿಂದ ಕೈ ಮೇಲೆ ಜಾಸ್ತಿ ಪ್ರೆಷರ್ ಆಗಿರ್ಬೇಕು, ಹಾಗಾಗಿ ನಿಮ್ಗೆ ಆ ರೀತಿ ತೊಂದರೆ ಆಯ್ತೇನಲ್ವಾ?
ಹೌದು ಮ್ಯಾಮ್. ರೀಸನ್ ಗೊತ್ತಿಲ್ಲ ಮ್ಯಾಮ್. ಒನ್ ಮಂತ್ ಸ್ಟಾಪ್ ಮಾಡಬೇಕಾಗಿತ್ತು. ಆಮೇಲೆ ತಿರ್ಗಾ ಏನು ಈಗ ಸ್ಟಾಪ್ ಮಾಡಿದ್ರೆ ಆಗಲ್ಲ ಅಂತ ಕೋಚ್ ಹತ್ರ ಮಾತಾಡಿ ಕಂಟಿನ್ಯೂ ಮಾಡಿದೆ. ಸೊ ಫಿಸಿಯೋಥೆರಪಿ
ಹ್ಮ್ ಅಲ್ಲ, ಡಾಕ್ಟರ್ ಹೇಳಿದ್ರಲ್ಲ ಬೇಡ ಅಂತ, ಅದು ನಿಮ್ಗೆ ತೊಂದರೆ ಇದ್ರೂ ಕೂಡ ಮಾಡಿದ್ರೆ ದೈಹಿಕವಾಗ್ಲಿ ಇಂಜುರಿ ಆಗೋ ಚಾನ್ಸಸ್ ಜಾಸ್ತಿ ಇತ್ತು ನಿಮಗೆ ಅಲ್ವಾ?
ಸ್ಟಾರ್ಟ್ ಮಾಡಿದೆ. ಹೌದು, ನಿಧಾನಕ್ಕೆ ಏನು ಸ್ಟಾರ್ಟ್ ಮಾಡಿದೆ ಮ್ಯಾಮ್. ಸೊ ಏನು ಡೈಲಿ ಏನು ಹಾಫ್ ಆನ್ ಅವರ್ ಮಾಡ್ತಾಯಿದ್ದೆ, ಆಮೇಲೆ ಒನ್ ಅವರ್ ಆಗಿದೆ, ಆಮೇಲೆ ಏನು ನನ್ನ ನಾರ್ಮಲ್ ರುಟೀನಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಟೂ ಮಂತ್ ನಿಮಗೆ ರೆಸ್ಟ್ ಹೇಳಿದ್ರು ಡಾಕ್ಟ್ರು, ಆದ್ರೂ ಕೂಡ ನಿಮ್ಮ ಈ swimming ಫ್ಯಾಷನ್ನಿಂದ ಇಲ್ಲ ನಾ ಮಾಡ್ತೀನಿ ಅನ್ನೋ ಛಲ ಬಂದಿದ್ದು ಹೇಗೆ ನಿಮ್ಗೆ?
ಹೌದು ಮ್ಯಾಮ್, ಆವಾಗ ಸ್ಟಾಪ್ ಮಾಡಿದ ತಕ್ಷಣ ನಂಗೊಂಥರ ಡಿಪ್ರೆಷನ್ಗೆ ಹೋಗೋಕೆ ಸ್ಟಾರ್ಟ್ ಆದೆ ಮ್ಯಾಮ್.
ಅಲ್ವಾ?
ಸೊ ನಂಗೊಂಥರ ಏನು ಅನ್ಮೋಟಿವೇಟೆಡ್ ಫೀಲ್ ಆಗ್ತಾಯಿತ್ತು.
ಅದೇ. ಹಾ ಹಾ
swimming ಮಾಡಬೇಕು, ಸ್ಟಾರ್ಟ್ ಮಾಡಬೇಕು, ಪಾಕ್ ಸ್ಟೇಟ್ಗೆ ಇನ್ನೂ ಏನು ಹೆಚ್ಚು ಸಮಯ ಉಳಿದಿಲ್ಲ, ಮಾಡಬೇಕು ಅಂತ ಏನು I took a call and ಶುರು ಮಾಡಿದೆ ಮ್ಯಾಮ್.
ಹ್ಮ್ ಪಾಕ್ ಜಲಸಂಧಿ ಈಜೋದು ನಿಮ್ಮ ಗುರಿಯಾಗಿತ್ವಾ?
ಏನು ಆ್ಯಸ್ ಎ ಫಿಸಿಕಲಿ ಚಾಲೆಂಜ್ ಯಾರೂ ಮಾಡದೇ ಇರೋದು ನಾನು ಮಾಡಬೇಕು ಅಂತ ಒಂದು ಛಲ ಹುಟ್ಟಿತು.
ಹ್ಮ್ ಹ್ಮ್
ಸೊ ನಾನು ನನ್ನ ಪ್ರೂವ್ ಮಾಡ್ಕೋಬೇಕಾಗಿತ್ತು. ಆ್ಯಸ್ ಎ ಫಿಸಿಕಲಿ ಚಾಲೆಂಜ್ ನಾನು ಮಾಡ್ತೀನಿ, ಮಾಡಬೇಕು ಅಂತ ಒಂದು ಚಾಲೆಂಜ್ ತೊಗೊಂಡು ಮಾಡಿದೆ ಮ್ಯಾಮ್.
ಹ್ಮ್ ಹ್ಮ್
ಸೊ ನನ್ನ ಆಸೆ ಕೂಡ ಮತ್ತು ಚಾಲೆಂಜ್ ಕೂಡ.
ಈಗ ನೀವು ಬಹಳಷ್ಟು ರಾಜ್ಯ ಆಗಿರ್ಬೋದು, ರಾಷ್ಟ್ರ ಆಗಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಜು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಿ. ನಿಮ್ಮ ಓವರಾಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಇಲ್ಲಿವರೆಗಿನ ಸ್ಪರ್ಧೆಯ ಕುರಿತವಾಗಿ ಸಂಪೂರ್ಣವಾಗಿ ಸಮಗ್ರವಾಗಿ ಹೇಳೋದಾದ್ರೆ?
ಮ್ಯಾಮ್, ನಮ್ಮ swimming has change my life ma'am.
ಹ್ಮ್
ನಾನು ಏನು swimming ಸೇರೋ ಮೊದಲು ಏನು ನನ್ನ ಥಾಟ್ಸೇ ಬೇರೆ ಥರ ಇತ್ತು. ನಾನು ಇನ್ನು ದೊಡ್ಡವನಾದ್ಮೇಲೆ ಏನಾಗ್ತೀನಿ, ಮತ್ತು ಜನರ ಹತ್ರ ಎನ್ವಿರಾನ್ಮೆಂಟ್ ಇನ್ನೂ ಒಂಥರ ಇತ್ತು ಮ್ಯಾಮ್, ನೆಗೆಟಿವ್ ಆಗಿತ್ತು. ಮತ್ತು ನಾನು swimming ಸೇರಿದ ಮೇಲೆ ಮತ್ತು ಕಾಂಪಿಟೇಷನ್ಸಲ್ಲಿ ಮೆಡಲ್ ಎಲ್ಲ ಗೆದ್ದು ಬಂದಮೇಲೆ ಜನರು ನನ್ನ ನೋಡೋ ಪಾಯಿಂಟ್ ಆಫ್ ವ್ಯೂನೇ ಚೇಂಜ್ ಆಯಿತು. ಮತ್ತು ನನಗೆ ಪಾಸಿಟಿವಿಟಿ ತಗೊಬಂತು, ಮತ್ತು ಇನ್ನೂ ಸಾಧನೆ ಮಾಡಬೇಕು ಅಂತ ಒಂದು ಛಲ ಬಂತು.
ಹ್ಮ್
swimming ನನ್ನ ಜೀವನನೇ ಬದಲಿಸಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ
ಹೇಳ್ಬೋದಲ್ವಾ? ನೀವು ರಾಜ್ಯ ಮತ್ತು ರಾಷ್ಟ್ರ ಅಥವಾ ಅಂತಾರಾಷ್ಟ್ರೀಯ ಸ್ಪರ್ಧೆಗಳು ಯಾವ್ಯಾವ ಸ್ಪರ್ಧೆಗಳು ಹೆಸರು ತಗೊಂಡು ಹೇಳೋದಾದ್ರೆ?
ಮ್ಯಾಮ್. ಇದುವರೆಗೂ ಮೂರು ಬಾರಿ ನಾನು ಭಾರತನ ಪ್ರತಿನಿಧಿಸಿದ್ದೀನಿ.
ಪ್ರತಿನಿಧಿಸಿದೆ. ಹ್ಮ್
ನಮ್ಮ ರಾಜ್ಯ ಮಟ್ಟದಲ್ಲಿ ಇದುವರೆಗೂ ಏಳು ಸತಿ ಪ್ರತಿನಿಧಿಸಿದ್ದೀನಿ. ನಾನು ಹದಿನಾಲ್ಕು ಪದಕನ ಗೆದ್ದಿದ್ದೀನಿ ಮ್ಯಾಮ್. ಐದು ಚಿನ್ನ, ಆರು ಬೆಳ್ಳಿ ಮತ್ತು ಮೂರು ಕಂಚಿನ ಪದಕ. ಮತ್ತು ಭಾರತನ ಮೂರು ಸತಿ ಪ್ರತಿನಿಧಿಸಿದ್ದೀನಿ. ಅದರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ I D M Berlin world ಸೀರೀಸಲ್ಲಿ participate ಮಾಡಿದ್ದೀನಿ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏಷ್ಯನ್ ಯೂತ್ ಪ್ಯಾರಾ ಗೇಮ್ಸಲ್ಲಿ ಭಾಗವಹಿಸಿದ್ದೀನಿ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವರ್ಲ್ಡ್ ಸೀರೀಸ್ ಸಿಂಗಪೂರಲ್ಲಿ ಪ್ರತಿನಿಧಿಸಿದ್ದೀನಿ.
ಹ್ಮ್ ಒಟ್ಟಾರೆ ನಿಮ್ಮ ಸಾಧನೆ ಕುರಿತು ಹೇಳೋದಾದ್ರೆ, ಅಂದ್ರೆ ನಿಮ್ಮನ್ನ ನೀವೇ ಮೋಟಿವೇಟ್ ಮಾಡ್ಕೊಂಡ್ರಿ, ಇಲ್ಲ ನಾನು ಇನ್ನೂ ಹೆಚ್ಚಿನ ಸಾಧನೆ ಮಾಡ್ಬೋದು ಅನ್ನೋದ್ರ ಕುರಿತಾಗಿ.
ಹೌದು
ನೀವು ಸಾಮಾನ್ಯರ ಜೊತೆಗೂ ಸ್ಪರ್ಧೆ ಮಾಡಿದ್ರಿ ಅಂತ ಕೇಳಿದೆ. ಅಂದ್ರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢ ಇರುವಂತ ಈಜುಪಟುಗಳೊಟ್ಟಿಗೂ ನೀವು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ ಅಂತ ಕೇಳಿದೆ, ಹೌದಾ? ಅದು ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಹೌದು ಹೌದು ಮ್ಯಾಮ್. ಮ್ಯಾಮ್, ನಾನು ನನ್ನ ಶಾಲೆ ಸಮಯದಲ್ಲಿ ನನ್ನ ಸ್ಕೂಲಿಂದ ಕಳಿಸ್ತಾ ಇದ್ರು, ಇವನು ಏನು ಪ್ಯಾರಾಸ್ವಿಮ್ಮರ್ ಇದ್ದಾನೆ ಕಳಿಸೋಣ ಅಂತ ಏನು ಕಳಿಸ್ತಾ ಇದ್ರು. ಅಲ್ಲಿನೂ ಸ್ವಲ್ಪ ಪದಕಗಳನ್ನ ಗೆದ್ಕೊಂಬಂದಿದ್ದೀನಿ ಅಲ್ಲಿ.
ಓ ಹೌದಾ? ಅಂದ್ರೆ ಸಾಮಾನ್ಯರ ಜೊತೆಗೆ ನೀವು ಕಾಂಪೀಟ್ ಮಾಡಿನೂ ಕೂಡ ಪದಕಗಳನ್ನ ಗೆದ್ದಿದ್ದೀರಾ.
ಹೌದು ಹೌದು ಮ್ಯಾಮ್, ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸಲ್ಲಿ.
ಹ್ಮ್ ಹ್ಮ್
ಸೊ ಅಲ್ಲಿ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿರ್ತಾ ಇತ್ತು. ಮತ್ತು ಇನ್ನು ಕಾಂಪಿಟೇಷನ್ಸ್ಗೆ ಹೋದಾಗೆಲ್ಲ ಹೊಸ ವಿಷಯನ ಕಲ್ತ್ಕೊಂಬರ್ತಾ ಇದ್ದೆ ನಾನು. ಅಲ್ಲಿ ನಾರ್ಮಲ್ ಸ್ವಿಮ್ಮರ್ಸ್ ಜೊತೆ ಸೇರಿ ಅವ್ರ ಟೆಕ್ನಿಕ್ಸು ಮತ್ತು ಅವ್ರ ಮೈಂಡ್ ಸೆಟ್ಟು ಮತ್ತು ಅವ್ರು ಹೇಗೆ ಟ್ರೈನ್ ಮಾಡ್ತಾರೆ ಅಂತ ಎಲ್ಲ ಇನ್ನೂ ಒಂದು ನೋಡ್ಬೋದಾಗಿತ್ತು.
swimming ಅಲ್ಲಿ ಬಹಳಷ್ಟು ಕೆಟಗರಿ ಇದೆ, ನಿಮ್ದು ಯಾವುದು?
ನಂದು ಎಸ್ ಟೆನ್ ಕ್ಯಾಟಗರಿ ಅಂತ. Two thousand twenty three Singapore world ಸೀರೀಸ್ನಲ್ಲಿ ನಾನು ಕ್ಲಾಸಿಫೈ ಆಗಿ ಎಸ್ ಟೆನ್ ಕ್ಯಾಟಗರಿಯಲ್ಲಿ ಇದ್ದೀನಿ ಮ್ಯಾಮ್.
swimming ಕ್ರೀಡೆ ಬಿಟ್ಟು ಮತ್ತೆ ಯಾವ ಕ್ರೀಡೆಯಲ್ಲಿ ಇಂಟ್ರೆಸ್ಟ್ ಇದೆ ನಿಮಗೆ?
ನಾನು ಮೊದಲು ಚಿಕ್ಕವನಿರುವಾಗ ಸೈಕ್ಲಿಂಗ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹೌದಾ?
ಸೊ ಅದೊಂದು ಹೌದು ಮ್ಯಾಮ್,
ಅಂದ್ರೆ ನಿಮಗೆ ಬೈ ಬರ್ತು ಕಾಲಿನ ನ್ಯೂನ್ಯತೆ ಇದೆ, ಸೈಕಲ್ ಹೇಗೆ ಹೊಡಿತಿದ್ರಿ?
ಹೌದು. ಇನ್ನು ನಾನು ಮನೇಲಿದ್ದಾಗ ಮನೆ ಆಚೆ ಎಲ್ಲ ಸಮ್ಮರ್ ಟೈಮ್ ಬಂದರೆ ಎಲ್ಲ ಚಿಕ್ಕ ಮಕ್ಕಳೆಲ್ಲ ಸೈಕಲ್ ಓಡಿಸ್ತಾ ಇದ್ರು. ನನಗೂ ಒಂದು ಆಸೆ ಬರ್ತಾ ಇತ್ತು.
ಹ್ಮ್
ಸೊ ಅಪ್ಪ ಅಮ್ಮ ಹತ್ರ ಹಠ ಮಾಡಿ ಸೈಕಲ್ ಇಸ್ಕೊಂಡೆ.
ಹ್ಮ್
ಸೊ ಹಾಗೆ ಏನು ನಾ ಅಪ್ಪ ಕಲಿಸ್ತಾ ಇದ್ರು ಸೈಕಲ್ ಓಡಿಸೋದಕ್ಕೆ. ಸೊ ಸೈಕಲ್ ಓಡಿಸಿ ಅಭ್ಯಾಸ ಮಾಡಿ I was ಏನು one of the fastest rider ಅನ್ಬೋದು.
ಹ್ಮ್ ಹ್ಮ್ ಓ, ಸೈಕ್ಲಿಂಗಲ್ಲೂ ಹಾಗಾದ್ರೆ ಬಹಳ ಇಷ್ಟ.
ಸೊ ನಂಗೆ ಸೈಕ್ಲಿಂಗ್ ಅಂದರೆ ಇಷ್ಟ ಇರ್ತಾಯಿತ್ತು. ಮತ್ತು ಸಮ್ಮರ್ ಬಂದರೆ ಬ್ಯಾಡ್ಮಿಂಟನ್ ಆಡ್ತಾ ಇದ್ದೆ.
ಹ್ಮ್ ಹ್ಮ್
ಸೊ
ಹಾಗಾದ್ರೆ ನಿಮ್ಮ ಆಸಕ್ತಿ ಕ್ರೀಡೆಯಲ್ಲಿನೇ ಜಾಸ್ತಿ ಇದೆ. ಅಕಾಡೆಮಿಕ್ ಆಗಿ ಹೇಗಿದೆ ನಿಮ್ಮ ಇಂಟ್ರೆಸ್ಟ್ ಅಂತ?
ಶೈಕ್ಷಣಿಕವಾಗಿ ನನಗೆ ಏನು ಎಲ್ಲ ಕಡೆ ಸಪೋರ್ಟ್ ಮಾಡ್ತಾರೆ ಮ್ಯಾಮ್.
ಹ್ಮ್
ಸೊ ಇವಾಗ ಪ್ರಸ್ತುತ ಏನು ರೇವಾ ಯೂನಿವರ್ಸಿಟಿಯಲ್ಲಿ ಏನು ಓದ್ತಾ ಇದ್ದೀನಿ. ಅಲ್ಲಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಸ್ಕಾಲರ್ಶಿಪ್ ಕೊಟ್ಟು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಓಹೋ.
ಮತ್ತು ನಮಗೆ ಮೆಂಟರ್ಸ್ ಪ್ರೊವೈಡ್ ಮಾಡ್ತಾರೆ. ಎಕ್ಸಾಮ್ ಟೈಮಲ್ಲಿ ಏನೇ ಡೌಟ್ಸ್ ಇದ್ದರೂ ಮೆಂಟರ್ ಹತ್ರ ಕ್ಲಾರಿಫೈ ಮಾಡ್ಕೊಬೋದು. ಮತ್ತು ಎಲ್ಲ ಥರ ಫುಲ್ ಸಪೋರ್ಟ್ ಕೊಡ್ತಾರೆ ಮ್ಯಾಮ್ ಫ್ರಮ್ ಯೂನಿವರ್ಸಿಟಿ.
ರೇವಾ ಯೂನಿವರ್ಸಿಟಿಗೆ ಆಸ್ ಅ ಇಂಟರ್ನ್ಯಾಷನಲ್ swimmer ಆಗಿ ಹೋದಾಗ ನಿಮ್ಮ ಸಹಪಾಠಿಗಳ ಒಪಿನಿಯನ್ ಏನಿತ್ತು, ಏನ್ ಹೇಳ್ತಾರೆ?
ಸೊ ಸ್ಟಾರ್ಟಿಂಗಲ್ಲಿ ನನ್ನ ಬಗ್ಗೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಒಂದು ರೇವಾ ಯೂನಿವರ್ಸಿಟಿಯಿಂದ ಸಪೋರ್ಟ್ ಏನು ಅವರು ಸೋಷಿಯಲ್ ಮೀಡಿಯಾ ಪೇಜಸಲ್ಲೆಲ್ಲ ನನ್ನ ಪೋಸ್ಟ್ ಹಾಕ್ತಾ ಇರೋರು.
ಹ್ಮ್
ಆಮೇಲೆ ಫ್ರೆಂಡ್ಸ್ ಎಲ್ಲ ನೋಡಿ ತುಂಬ ಖುಷಿ ಪಡೋರು ಮತ್ತು ಸಪೋರ್ಟ್ ಮಾಡೋರು.
ಪಾಕ್ ಜಲಸಂಧಿಯನ್ನ ಇಪ್ಪತ್ತೊಂಬತ್ತು ಕಿಲೋಮೀಟರ್ನ ಈಜಿದ್ರಲ್ಲ, ಅದರ ಸಿದ್ಧತೆ ಹೇಗಿತ್ತು?
ಮ್ಯಾಮ್ ನಾನು ಖೇಲೋ ಇಂಡಿಯಾ ಸೆಂಟರ್ಗೆ ಸೆಲೆಕ್ಟ್ ಆಗಿ ಟೂ ಇಯರ್ಸ್ ಆಯಿತು. ಆವಾಗ ನಮ್ಮ ಕೋಚ್ ಹತ್ರ ಡಿಸ್ಕಸ್ ಮಾಡಿದೆ, ನಂಗೆ ನಾರ್ಮಲ್ ಕಾಂಪಿಟೇಷನ್ಸ್ ಜೊತೆ ನಾನು ಪಾಕ್ ಸ್ಟೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಟ್ರೈನ್ ಮಾಡಿ ಅಂತ ಕೇಳಿದೆ. ಸೊ ಅದ್ರ ಜೊತೆ ನಮ್ಮ ಕೋಚ್ ಸುಂದರೇಶ್ ಸರು ಇನ್ನು ಪ್ಯಾರಲಾಗಿ ಅದಕ್ಕೂ ಟ್ರೈನ್ ಮಾಡಿದ್ರು.
ಅಂದ್ರೆ ಅದಕ್ಕೆ ಒಂದು ಸ್ಪೆಷಲ್ ಟ್ರೈನಿಂಗ್ ಕೊಟ್ರ ಹೇಗೆ?
ಏನು ಹೌದು ಮ್ಯಾಮ್, ಅದಕ್ಕಂತ ಸೊ ಕಂಟಿನ್ಯೂಸ್ ಸ್ವಿಮ್ ಇರುತ್ತೆ. So six hours continuous swim ಮಾಡ್ತಾಯಿದ್ವಿ ವೀಕೆಂಡ್ಸಲ್ಲಿ.
ಹ್ಮ್
ಪೆರಿಮೀಟರ್ ಸ್ವಿಮ್ ಅಂತ ಮಾಡ್ತಾಯಿದ್ವಿ. ಪೂಲ್ ಸುತ್ತ ಸ್ವಿಮ್ ಮಾಡೋದು, ಗೋಡೆನ ಟಚ್ ಮಾಡಿದೆ. ಮತ್ತು ಪಾಕ್ ಸ್ಟೇಟ್ಗೆ ಪರ್ಟಿಕ್ಯುಲರ್ಲಿ ನಾನು ಸಿಕ್ಸ್ ಮಂತ್ಸಿಂದ ಟ್ರೈನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮ್ಯಾಮ್. ಪಾಕ್ ಸ್ಟೇಟ್ ಆರ್ಗನೈಸರ್ ಬಂದು ಸತೀಶ್ ಸರ್ ಅಂತ. ಸೊ ಅವರೇ ಎಲ್ಲ ನೋಡ್ಕೊಂಡಿದ್ದು. ಸೊ ಅವರೇ ಏನು from starting to the end he taken care of us. ಇನ್ನು ಅಲ್ಲಿ ಒನ್ ವೀಕ್ ಹಿಂದೆ ಹೋಗಬೇಕಾಗಿತ್ತು. ನಾವು ರಾಮೇಶ್ವರಮಲ್ಲಿ ಸ್ಟೇ ಆಗಿ ಅಲ್ಲಿ ಪಂಬನ್ ಐಲ್ಯಾಂಡಲ್ಲಿ ಟ್ರೈನ್ ಮಾಡಿದ್ವಿ ಮ್ಯಾಮ್.
ಹ್ಮ್
ಸೊ ಅಲ್ಲಿ ವೆದರ್ಗೆ ಸೆಟ್ ಆಗಬೇಕು ಮತ್ತು ವೇವ್ಸ್ ಮತ್ತು ಕರೆಂಟ್ಸ್ಗೆಲ್ಲ ಸೆಟ್ ಆಗಬೇಕು ಅಂತ ನಾವು ಅಲ್ಲಿನ ಐಲ್ಯಾಂಡ್ನಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಸೊ ಅಲ್ಲಿ ಒನ್ ವೀಕ್ ಹಾಗೆ ಆಯಿತು. ಏಪ್ರಿಲ್ ಹನ್ನೆರಡನೇ ತಾರೀಕು ರಾಮೇಶ್ವರಮಿಂದ ತಲೈಮನರ್ಗೆ ಹೋದ್ವಿ.
ಹ್ಮ್
ಸೊ ಅಲ್ಲಿ ನೈಟ್ ಅಲ್ಲೇ ಸ್ಟೇ ಇದ್ದು ಅಲ್ಲಿ ವೆದರ್ ಹುಣ್ಣಿಮೆ ರಾತ್ರಿ ಮ್ಯಾಮ್.
ಹ್ಮ್ ಹ್ಮ್
ಸೊ ಅಲ್ಲಿ ನಾವು ಒಂದೂವರೆಗೆ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಿದ್ದು.
ಹ್ಮ್
ಅಲ್ಲಿ ಒಂದೂವರೆಗೆ ಆಗಲಿಲ್ಲ. ಅಲ್ಲಿ ಕರೆಂಟ್ಸ್ ಅದೆಲ್ಲ ನೋಡಿ ಆಗಲ್ಲ ಅಂತ ತ್ರೀ ತರ್ಟಿಗೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಬೆಳಿಗ್ಗೆ ಟೂ ಅವರ್ಸ್ ಡಿಲೇ ಆಗಿ ತ್ರೀ ತರ್ಟಿಗೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ನಮಗೆಲ್ಲ ಹಿಂದೆ ಗ್ಲೋಯಿಂಗ್ ಲೈಟ್ ಟೈ ಮಾಡಿದ್ರು, ಸನ್ ಕ್ರೀಮ್ ಮತ್ತು ಎಲ್ಲ ಹಾಕಿ ತಯಾರಿ ಮಾಡಿದ್ರು. ಸೊ ಪಾಕ್ ಸ್ಟ್ರೈಟ್ ಮಾಡುವಾಗ ನಾವು ಒಬ್ಬರೇ ಮಾಡೋಕ್ಕಾಗಲ್ಲ ಮ್ಯಾಮ್. ಸೊ ನಮ್ಮ ಜೊತೆ ಏನು ಆರ್ಗನೈಸರ್ ಸರ್ ಇದ್ರು, ಸತೀಶ್ ಸರ್. ನಾಲ್ಕು ಬೋಟ್ ಬಂದಿತ್ತು, ಅದ್ರ ಜೊತೆ ಇಪ್ಪತ್ತೊಂದು ಜನ ಕ್ರೂ ಮೆಂಬರ್ಸ್ ಇದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಬೋಟಲ್ಲಿ ಏನು ಒಂದು ಮದರ್ ಬೋಟ್ ಅಂತ ಇರುತ್ತೆ, ಒಂದು ಲೈಫ್ ಗಾರ್ಡ್ ಬೋಟು, ಒಂದು ಫೀಡಿಂಗ್ ಬೋಟು ಮತ್ತು ಒಂದು ಕಯಾಕ್ ಇರುತ್ತೆ.
ಹ್ಮ್
ನಾವು ಕಯಾಕ್ನ ಫಾಲೋ ಮಾಡಿ ಹೋಗಬೇಕು ಮ್ಯಾಮ್.
ಹ್ಮ್
ಅವರೇ ನಮ್ಮನ್ನ ಗೈಡ್ ಮಾಡಿ ರೂಟ್ ತೋರಿಸೋದು. ಸೊ ನಾವು ಅವ್ರನ್ನ ಫಾಲೋ ಮಾಡಬೇಕಾಗಿತ್ತು. ಸೊ ಬೆಳಿಗ್ಗೆ ಮೂರುವರೆ ತಯಾರಿಯಾಗಿ ನೀರೊಳಗಡೆ ಇಳಿದ್ವಿ ಮ್ಯಾಮ್. ತುಂಬ ಅಲೆ ಇತ್ತು, ವೇವ್ಸ್ ಇತ್ತು.
ಹ್ಮ್
ಯಾರೇ ದೊಡ್ಡ ಸ್ವಿಮ್ಮರ್ಸ್ ಆದ್ರೂ, ಏನು ಎಷ್ಟೇ ಎಕ್ಸ್ಪೀರಿಯನ್ಸ್ ಸ್ವಿಮ್ಮರ್ಸ್ ಆದ್ರೂ ಭಯ ಆಗೇ ಆಗುತ್ತೆ.
ಹೌದೌದು. ಅನ್
ಸೊ ನನಗೂ ಹಾಗೆ ಏನು ಭಯ ಆಯಿತು.
ಹ್ಮ್
ಫುಲ್ ಕತ್ಲೆ ಮ್ಯಾಮ್, ಅಲ್ಲಿ ಚಂದ್ರನ್ ಬೆಳಕು ಬಿಟ್ರೆ ಏನೂ ಇಲ್ಲ, ಆ ದಿನ ಹುಣ್ಣಿಮೆ ಬೇರೆ ಅಂತ.
ಹ್ಮ್ ಹ್ಮ್
ಅಲ್ಲಿ ಲೈಟ್ ಇರುತ್ತೆ ಮ್ಯಾಮ್, ಬೋಟಲ್ಲಿ ಲೈಟ್ ಇರುತ್ತೆ, ಸ್ವಲ್ಪ ಡಿಸ್ಟೆನ್ಸ್ ಮಾತ್ರ ಕವರ್ ಮಾಡುತ್ತೆ.
ಹ್ಮ್
ಮತ್ತೆ ಅಲೆ ಎಷ್ಟು ದೊಡ್ಡದಾಗಿತ್ತು ಅಂದರೆ ನಾವು ಕೆಳಗಡೆ ಇದ್ರೆ ಬೋಟ್ ನಮ್ಮ ಮೇಲೆಲ್ಲೋ ನಾಲ್ಕಡಿ ಮೇಲ್ ಕಾಣಿಸೋ ಆಗಿತ್ತು.
ಓ, ಅಷ್ಟು ಉಬ್ಬರ ಇತ್ತಂತ. ಹುಣ್ಣಿಮೆ ಆಗಿರೋದ್ರಿಂದ ಉಬ್ಬರ ಜಾಸ್ತಿ ಇತ್ತು ಅವಾಗ.
ಹೌದು.
ಹ್ಮ್
ಆಮೇಲೆ ಆರು ಗಂಟೆ ಆಗ್ತಾ ಆಗ್ತಾ ಕಡಿಮೆ ಆಯಿತು. ಆದರೂ ಟೈಟ್ಸ್ ನಮ್ಮ ಫೇವರಲ್ಲಿ ಇರಲಿಲ್ಲ ಮ್ಯಾಮ್. ನಾವು ಟೈಟ್ಸ್ ಪ್ಯಾರ್ಲಲ್ ಆಗಿ ಸ್ವಿಮ್ ಮಾಡಬೇಕಾಗಿತ್ತು. ಟೈಟ್ಸ್ ನಮ್ಮ ಲೆಫ್ಟ್ ಸೈಡ್ಗೆ ಹೋಗ್ಬೇಕಾಗಿತ್ತು, ನಾವು ಸ್ಟ್ರೈಟ್ ಹೋಗ್ಬೇಕಾಗಿತ್ತು.
ಹ್ಮ್
ಸೊ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಇರುವಂಥ ಪಾಕ್ ಜಲಸಂಧಿ ನಾವು ಮೂವತ್ತೈದರಿಂದ ಮೂವತ್ತೇಳು ಕಿಲೋಮೀಟರ್ ತೊಗೊಂಡ್ವಿ ಮಾಡೋದಕ್ಕೆ.
ಓಹೋ, ಯಾಕೆ ಜಾಸ್ತಿ ಆಯ್ತು ಅಂದ್ರೆ ಸ್ವಲ್ಪ ಹಾದಿ ಏನಾದರೂ ಚೇಂಜಸ್ ಆಯ್ತಾ ಹೇಗೆ ಹೋಗುವ ಹಾದಿ?
ಹೌದು ಮ್ಯಾಮ್. ಸೊ ಅಲೆಗಳಿಂದ ನಾವು ಸ್ಟ್ರೈಟ್ ಆಗಿ ಸ್ವಿಮ್ ಮಾಡೋಕ್ಕಾಗಲ್ಲ ಮ್ಯಾಮ್.
ಹಾ ಹಾ ಹಾ
ಸೊ ನಾವು ಕ್ರಾಸ್ ಆಗಿ ಹೋಗ್ತೀವಿ. ಸ್ಟಾರ್ಟಿಂಗ್ ಪಾಯಿಂಟ್ ಧನುಷ್ಕೋಡಿ ಟವರ್ ಇದೆ ಅಲ್ಲ, ಏನು ಅಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಇದ್ದಿದ್ದು.
ಹ್ಮ್
ಅಲೆಯಿಂದ ನಾವು ಏನು ಅಲ್ಲಿ ಟಾರ್ಗೆಟ್ ಇಟ್ಕೊಂಡಿದ್ದು ಬೇರೆ ಕಡೆ ಎಲ್ಲೋ ಕಂಪ್ಲೀಟ್ ಮಾಡಿದ್ವಿ, ಅಲ್ಲಿ ಹೋಗೋಕ್ಕಾಗಿಲ್ಲ.
ಓಹೋ ಹ್ಮ್
ಮತ್ತೆ ಲಾಸ್ಟ್ ಒನ್ ಕಿಲೋಮೀಟರ್ ಇತ್ತು.
ಹ್ಮ್
ಸೊ ಒನ್ ಕಿಲೋಮೀಟರ್ ನಮ್ಮ ಎಕ್ಸ್ಪೆಕ್ಟೆಡ್ ಟೈಮ್ ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಮಾಡಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತೊಗೊತೀವಿ. ಫಾಸ್ಟಾಗಿ ಸ್ವಿಮ್ ಮಾಡಿದ್ರೆ ಒಂದು ಹದಿನೈದು ನಿಮಿಷ ತೊಗೊತೀವಿ ಮ್ಯಾಮ್ ಒನ್ ಕಿಲೋಮೀಟರ್ ಸ್ವಿಮ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಸೊ ಅವರು ಎಕ್ಸ್ಪೆಕ್ಟೆಡ್ ಟೈಮಿಂಗ್ ಕೊಟ್ಟರು twenty to twenty five minutes ಆಗ್ಬೋದು ಅಂತ. ದಡಕ್ಕೋಗೋ ಸಮಯದಲ್ಲಿ ಅಲೆಗಳು ನಮ್ಮ ಆಪೋಸಿಟ್ ಆಗಿ ಬರಕ್ಕೆ ಸ್ಟಾರ್ಟ್ ಆಯ್ತು.
ಹಾ
ನಲ್ವತ್ತು ನಿಮಿಷ ಆಯಿತು, ನಲ್ವತ್ತರಿಂದ ಐವತ್ತು ನಿಮಿಷ ಆಯಿತು.
ಬರೀ ಒಂದ್ ಕಿಲೋಮೀಟರ್.
ಹೌದು
ಇಪ್ಪತ್ತೊಂಬತ್ತು ಕಿಲೋಮೀಟರ್ನ ಎಷ್ಟು ಗಂಟೆಯಲ್ಲಿ ಪೂರ್ಣ ಮಾಡಿದ್ರಿ?
ಮ್ಯಾಮ್, ನಾನು ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷ ತೊಗೊಂಡಿದ್ದೀನಿ.
ಹ್ಮ್ ಕಂಟಿನ್ಯೂ ಆಗಿನ ಎಲ್ಲೂ ಬ್ರೇಕ್ ತಗೊಳ್ಳಿಲ್ಲ?
ಹೌದು ಮ್ಯಾಮ್, ಬ್ರೇಕ್ ತೊಗೋಬೋದು. ಫೀಡಿಂಗ್ ಬೋಟಲ್ಲಿ ನಮಗೆ ನಮ್ಮ ತಾಯಿ ಇದ್ದರು, ನನಗೆ ಎಲೆಕ್ಟ್ರೋಲೈಟ್ಸ್ ಕೊಡ್ತಾಯಿದ್ರು, ನೀರು ಕೊಡ್ತಾಯಿದ್ರು, ಮತ್ತು ಜ್ಯೂಸ್ ಕೂಡ ಬೇಕಾಗಿತ್ತು.
ಹ್ಮ್ ಹ್ಮ್
ಸ್ವೀಟ್ ಪೊಟ್ಯಾಟೊ ಮತ್ತು ಬಾಳೆಹಣ್ಣು ಕೂಡ ತಿಂತಾ ಇದ್ದೆ.
ಹ್ಮ್ ಹ್ಮ್ ಸೊ ಇದಕ್ಕೆ ವಿಶೇಷ ತರಬೇತಿ ಬೇಕಾಗ್ತದಲ್ಲ, ಯಾಕಂದ್ರೆ ಇದು ಕಂಟಿನ್ಯೂ ಆಗಿ ನೀವು ಇಪ್ಪತ್ತೊಂಬತ್ತು ಕಿಲೋಮೀಟರ್ ಈಜ್ಬೇಕಂದ್ರೆ ಸಿದ್ಧತೆನೂ ಬೇಕು, ವಿಶೇಷ ತರಬೇತಿನೂ ಬೇಕಾಗ್ತದೆ, ಫುಡ್ ಬಗ್ಗೆ ಕಂಟ್ರೋಲು ಬೇಕಾಗುತ್ತೆ, ಬಾಡಿ ನೀವು ಸಿದ್ಧತೆನೂ ಮಾಡ್ಕೋಬೇಕಾಗುತ್ತಲ್ಲ.
ಮತ್ತು ಹೌದು ಮ್ಯಾಮ್, ಹೌದು. ಈ ತರಬೇತಿಗೆ ನಾವು ರಾಮೇಶ್ವರಮಲ್ಲಿ ಸ್ಟೇ ಮಾಡಿದ್ವಿ ಅಲ್ವ, ಸೊ ಅಲ್ಲೇ ಎಲ್ಲ ಟ್ರಯಲ್ ಆ್ಯಂಡ್ ಎರರ್ ಥರ ಮಾಡಿ ಎಲ್ಲ ಅಭ್ಯಾಸ ಮಾಡ್ಕೊಂಡ್ವಿ.
ಓ ಹ್ಮ್
ಸೊ ಅದು ಇಲ್ಲಿ ನಮಗೆ ಉಪಯೋಗ ಆಯಿತು ಮ್ಯಾಮ್.
ಹ್ಮ್ ಉಪಯೋಗ ಆಯಿತು. ಈ ಸಾಧನೆ ಮಾಡಿ ನೀವು ದಂಡೆಗೆ ಬಂದು ನಿಂತ್ರಲ್ಲ, ಅವಾಗ ಏನು ಅನಿಸ್ತು ನಿಮಗೆ?
ಹೌದು ನಮ್ಮ ಶ್ರೀಲಂಕಾದಿಂದ ನಮ್ಮ ತಾಯಿನಾಡಿಗೆ ಬರ್ಬೇಕಂದ್ರೆ ಮೈ ಒಂಥರ ಜುಮ್ ಅನ್ನುತ್ತೆ.
ಹ್ಮ್
ಸೊ ನಾನು ಯಾವಾಗ ದಡ ಹೋಗಿ ಸೇರ್ತೀನಿ ಅಂತ ಅನಿಸ್ತಾ ಇತ್ತು.
ಹ್ಮ್
ದಡಕ್ಕೆ ಬಂದಮೇಲೆ ನನ್ನ ರಿಸೀವ್ ಮಾಡ್ಕೊಳೋದಕ್ಕೆ ನಮ್ಮ ಕೋಚು, ನಮ್ಮ ತಂದೆ ಮತ್ತು ನಮ್ಮ ತಾತ ಇದ್ರು.
ಹ್ಮ್
ಮತ್ತು ಅದ್ರ ಜೊತೆ ಕಸ್ಟಮ್ಸ್ ಮತ್ತು ಕೋಸ್ಟ್ ಗಾರ್ಡ್ ಏನು ಆಫೀಸರ್ಸ್ ಕೂಡ ಇದ್ರು.
ಹ್ಮ್
ದಡಕ್ಕೆ ಬಂದಿದ ತಕ್ಷಣ ನನಗೆ ಏನು ಭಾರತದ ಧ್ವಜ ಕೊಟ್ಟು ನನ್ನ ಸ್ವೀಕರಿಸಿದ್ರು.
ಹ್ಮ್
ಅಲ್ಲಿ ಭಾರತದ ಧ್ವಜ ಹಿಡ್ಕೊಳೋದು ಒಂದು ತುಂಬ ಖುಷಿಯಾದಂಥ ವಿಷಯ ನನಗೆ.
ಅದು ಹ್ಮ್ ಅದು ಹೆಮ್ಮೆ ಅನ್ನಿಸುತ್ತಲ್ಲ ನಮ್ಮ ಧ್ವಜ ನೋಡಿದ ಕೂಡಲೇ.
ಸೊ ಹೌದು,
ಇಷ್ಟೆಲ್ಲ ನೀವು ಪರಿಶ್ರಮ ಪಟ್ಟಿದ್ದು ಧ್ವಜ ನೋಡಿದ ಕೂಡಲೇ ಹೋಗ್ಬಿಡ್ತಲ್ಲ.
ಹೋಗ್ಬಿಡ್ತು ಮ್ಯಾಮ್.
ಹಾ, ನೀವು ಹೇಳುವಾಗ ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ. ಹೇಗಿತ್ತು ಆ ಕ್ಷಣ?
ಫಿನಿಶ್ ಮಾಡಿ ಬಂದಿದ ತಕ್ಷಣ ಭಾರತದ ಧ್ವಜ ಕೊಟ್ರು. ಮಾಡಿದೆಲ್ಲ ಮರ್ತೋಗಿ ಫುಲ್ಲು ಎನರ್ಜಿ ಬಂತು.
ಎನರ್ಜಿ ಬಂದ್ಬಿಡ್ತು.
ತುಂಬಾ ಖುಷಿ ಆಯ್ತು ಮ್ಯಾಮ್. ಮತ್ತೆ ಎಮೋಷನಲ್ ಕೂಡ ಅದೇ, ಇಷ್ಟು ವರ್ಷ ಪಟ್ಟಿದ ಕಷ್ಟಕ್ಕೆ ಇವಾಗ ಒಂದು ಫಲ ಸಿಕ್ದಂಗೆ.
ಹ್ಮ್ ಹ್ಮ್ ಅಲ್ಲ, ಅದು ಒಂಥರ ನಮ್ಗೆ ಮುಂದೆ ಹೋಗ್ಲಿಕ್ಕೆ ದಾರಿದೀಪ ಅನ್ಬೋದು ಅಂತಾವೆಲ್ಲ ಅಲ್ಲ.
ಹೌದು ಮ್ಯಾಮ್,
ಈ ಎಲ್ಲಾ ಸಾಧನೆಗಳು ಮುಂದೆ ಏನೋ ಒಂದು ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಒಂದು ಮೈಲುಗಲ್ಲು ಅಂತ ಹೇಳ್ಬೋದು ಅಲ್ವಾ?
ಹೌದು ಮ್ಯಾಮ್.
ಇಲ್ಲಿವರೆಗೆ ಯಾವ್ಯಾವ ಪ್ರಶಸ್ತಿಗಳು ಸ್ವಿಮ್ಮಿಂಗ್ ಅಲ್ಲಿ ಬಂದಿದೆ ನಿಮ್ಗೆ?
ಮ್ಯಾಮ್ ಟೂ ತೌಸಂಡ್ ಏಯ್ಟೀನಲ್ಲಿ ನನಗೆ top sports talent of India ಅಂತ ಒಂದು ಪ್ರಶಸ್ತಿ ಸಿಕ್ಕಿದೆ. ಅದಾದ ನಂತರ ಪಾಕ್ ಸ್ಟೇಟ್ ಮುಗಿಸಿದ ತಕ್ಷಣ ನನಗೆ ತುಂಬ ರೆಕಗ್ನಿಷನ್ ಸಿಕ್ತು, ಮತ್ತು ಎಲ್ಲ ಹೆಸರು ಸಿಕ್ತು. ಮತ್ತು ವೆಂಕಟೇಶ್ ಸರ್ ಪ್ಯಾರಾಲಿಂಪಿಯನ್ ಮತ್ತು ಅವ್ರ ಪದ್ಮಶ್ರೀ ಅವಾರ್ಡಿ ಕೂಡ, ಅವ್ರ ಕಡೆಯಿಂದ ನನಗೆ ಕ್ರೀಡಾಭೂಷಣ ಅಂತ ಒಂದು ನ್ಯಾಷನಲ್ ಅವಾರ್ಡ್ ಸಿಕ್ತು.
ಹ್ಮ್ ಈಗ ನಿಮ್ಮ ಮುಂದಿನ ಗುರಿ ಏನು?
ಮ್ಯಾಮ್ ನನ್ನ ಮುಂದಿನ ಗುರಿ ಇಂಗ್ಲೀಷ್ ಚಾನಲ್ ಕ್ರಾಸ್ ಮಾಡಬೇಕು ಅಂತ ಒಂದು ಚಾಲೆಂಜ್ ಇಟ್ಕೊಂಡಿದ್ದೀನಿ.
ಎಷ್ಟು ಕಿಲೋಮೀಟರ್ ಇದೆ?
ಮ್ಯಾಮ್ ಅದು ಮೂವತ್ತಾರು ಕಿಲೋಮೀಟರ್ ಇದೆ ಮ್ಯಾಮ್.
ಹ್ಮ್
ಸೊ ಅದು ಇಂಗ್ಲೆಂಡಿಂದ ಫ್ರೆಂಚ್ ಕೋಸ್ಟ್ಗೆ ಸ್ವಿಮ್ ಮಾಡ್ತಾರೆ.
ಹ್ಮ್
ಸೊ ಅದೊಂದು ಚಾಲೆಂಜ್ ತಗೋಬೇಕು ಅಂತ ಇದ್ದೀನಿ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತಾರನ ಏಷ್ಯನ್ ಪ್ಯಾರಾ ಗೇಮ್ಸ್ ಅಲ್ಲಿ ಇನ್ನು ಕ್ವಾಲಿಫೈಯಿಂಗ್ ಆಗಬೇಕು ಅಂತ I am aiming to it ma'am.
ದೈಹಿಕ ನ್ಯೂನತೆ ಇದ್ರೂ ಕೂಡ ಈಜು ಕ್ರೀಡೆಯಲ್ಲಿ ದೊಡ್ಡ ಸಾಧನೆ ಮಾಡಿದ್ದೀರಾ. ನಿಮ್ಮ ಅನುಭವದ ಒಂದು ಹಿನ್ನೆಲೆಯಲ್ಲಿ ಹೇಳೋದಾದ್ರೆ ನಮ್ಮ ಇಂದಿನ ಯುವಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಮೇಯ್ನಾಗಿ ಅಂಗವಿಕಲರಿಗೆ ಮತ್ತು ಅವರ ಪೇರೆಂಟ್ಸ್ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಯುವಕರಿಗೂ ಕೂಡ ಇಂಪಾಸಿಬಲಲ್ಲೇ I am possible ಅಂತ ಇದೆ.
ಹ್ಮ್
ಸೊ ಅದರಲ್ಲಿ ಒಂದು ಅಪಾಸ್ಟ್ರಫಿ ತೆಗೆದ್ರೆ I am possible ಅಂತ ಆಗುತ್ತೆ. ಇಂಪಾಸಿಬಲಲ್ಲಿ ನಮ್ಮ ಕೈಯಲ್ಲಿ ಆಗದಿರೋದೇನೂ ಇಲ್ಲ ಮ್ಯಾಮ್, ಎಲ್ಲ ಆಗುತ್ತೆ. ಎಲ್ಲ ನಮ್ಮ ಏನು ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗೋದಷ್ಟೇ. ನಮಗೆ ಏನು ಅನುಕಂಪ ಬೇಡ ಮ್ಯಾಮ್, ನಮಗೆ ಅವಕಾಶ ಕೊಡಿ ಅಂತ ಕೇಳ್ಕೊತೀನಿ.
ಹ್ಮ್
ಇನ್ನು ನೀವು ಯಾವುದೇ ಸ್ಪೋರ್ಟ್ಸ್ ಆದರೂ ಆಗಲಿ, swimming ಆದರೂ ಆಗಲಿ, ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿರೋ ಕ್ರೀಡೆಯಲ್ಲಿ ಭಾಗವಹಿಸಿ. ನಿಮಗೆ ಒಳ್ಳೆ ಆಪರ್ಚುನಿಟೀಸ್ ಇದೆ. ಮತ್ತು ಗೌರ್ಮೆಂಟಿಂದ ಕೂಡ ಸ್ಪೋರ್ಟ್ಸ್ ಕೋಟಾದಲ್ಲಿ ನಿಮಗೆ ಏನು ಜಾಬ್ ಸಿಗುತ್ತೆ. ಮತ್ತು ಕ್ರೀಡಾ ವಿಭಾಗದಲ್ಲಿ ಗೆದ್ರೆ ನಮಗೆ ಸ್ಪೋರ್ಟ್ಸ್ ಸ್ಕಾಲರ್ಶಿಪ್ ಕೂಡ ಕೊಡ್ತಾರೆ. ಇವಾಗ ರೀಸೆಂಟಾಗಿ ಏನು ಎನ್ ಜಿ ಒಸ್ ಕೂಡ ಕೈ ಜೋಡಿಸಿದೆ. ಈ ಥರ ಎಲ್ಲ ಅವಕಾಶ ಇದ್ದಾಗ ಎಲ್ಲರೂ ಉಪಯೋಗಿಸ್ಕೋಬೇಕು.
ಒಳ್ಳೇದು ಧ್ಯಾನ್ ಕಶ್ಯಪ್ ಅವರೇ, ಇಲ್ಲಿವರೆಗೆ ನಿಮ್ಮ ಕ್ರೀಡಾ ಸಾಧನೆ ಕುರಿತಾಗಿ ಸವಿಸ್ತಾರವಾಗಿ ಹೇಳಿದ್ರಿ. ನಮ್ಮ ಯುವಕರು ಇದರಿಂದ ಸ್ಫೂರ್ತಿಗೊಂಡಿರ್ತಾರೆ ಅಂತ ಭಾವಿಸ್ತಾ ತಮಗೆ ಧನ್ಯವಾದ. ನಮಸ್ಕಾರ.
Thank you ma'am.
ಅಂತಾರಾಷ್ಟ್ರೀಯ para swimmer N M Dhyan Kashyap ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಭಾರತಿ ನಾಗರಮಠ್. ನಿರ್ವಹಣೆ ಜ್ಯೋತಿ ದಾಸ್. ಇದಾಗಿತ್ತು ಕ್ರೀಡಾಲೋಕ ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ AKASHVANI BENGALURU ಕೇಂದ್ರದ ಕೊಡುಗೆ.